ನೀವು ನವೋದಯ ಶಾಲೆಗಳು, ನವೋದಯ ವಿದ್ಯಾಲಯ ಶಾಲೆಗಳನ್ನು ನೋಡಿದಾಗ ಪ್ರತಿ ವರ್ಷ ಒಬ್ಬ ವಿದ್ಯಾರ್ಥಿ ಮೇಲೆ ಸರ್ಕಾರ ಏನಿಲ್ಲ ಅಂದ್ರೂ 1.25 ಲಕ್ಷ, 1.5 ಲಕ್ಷ ಖರ್ಚು ಮಾಡುತ್ತೆ.
ಖಂಡಿತ
ಆದರೆ ಸರ್ಕಾರಿ ಶಾಲೆಗಳು ಅಂತ ಬಂದಾಗ ಒಬ್ಬ ವಿದ್ಯಾರ್ಥಿ ಮೇಲೆ ಒಂದು 10ರಿಂದ 15 ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಹೆಚ್ಚು ಅಂತ ಸ್ಥಿತಿ ಇವತ್ತಿಗಿರೋದು.
ಮಾಡಿ. ಹೌದು
ಬಟ್ ಡೆಫಿನೆಟ್ಲಿ ಒಂದು ಮಾಡೆಲ್ ಸ್ಕೂಲ್ಗಳನ್ನು ರೀತಿಯಲ್ಲಿ ತಯಾರು ಮಾಡಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಮಾಡಿದಾಗ ಎಷ್ಟೋ ಜನ ಇವತ್ತಿಗೆ ಯಾರೋ ಒಂದಿಷ್ಟು ಜನ ನೀವು ಬಂದು ಮಾತಾಡ್ತಿದ್ರ, ನಾನು ಮಾತಾಡ್ತಿದ್ದೀನಿ ಅಂದಾಗ ಆ ವೀಕ್ಷಕರು ತುಂಬ ಜನ ಕೇಳ್ತಾರೆ, ಇವರೆಲ್ಲ ಬಂದು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಅಂತ ಮಾತಾಡ್ತಿದ್ದಾರೆ, ಇವರೇ ಅವ್ರ ಮಕ್ಕಳನ್ನ, ಇವ್ರ ಸಂಬಂಧಿಕರನ್ನ, ಇವ್ರ ಕಸಿನ್ಸನ್ನ, ಇವ್ರನ್ನ ಯಾರನ್ನೂ ಕೂಡ ಸರ್ಕಾರಿ ಶಾಲೆಗಳಿಗೆ ಸೇರಿಸಲ್ಲ ಅಂತ. ಬಟ್ ಯಾವಾಗ ಸೇರಿಸುವಂತೆ ಏನು ನಾವು ಮುಂದೆ ಬರ್ತೀವಿ ಅಂದರೆ, ಯಾವಾಗ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ರೀತಿಯಲ್ಲಿ ಮಾಡೆಲ್ ಸ್ಕೂಲ್ಗಳು ಬಂದು ಅಲ್ಲೂ ಕೂಡ ಬೈಲಿಂಗ್ವಲ್ ಎಜುಕೇಷನ್ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಅಂಥ ಸಂದರ್ಭದಲ್ಲಿ ಡೆಫಿನೆಟ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಅವ್ರ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಾರೆ.
sir, once again double standard here.
ಹ್ಮ್
ನೀವೇನು ಮಾಡ್ತೀರಾ, KPS ಶಾಲೆ ಪ್ರಾರಂಭ ಮಾಡಲ್ಲ ಅಂತ ಹೇಳ್ತೀರಾ.
ಹ್ಮ್
ಗ್ರಾಮಾಂತರ ಪ್ರದೇಶದಲ್ಲೇ KPS ಶಾಲೆನ ನೀವು ಇಲ್ಲಿ ಪ್ರಾರಂಭ ಮಾಡಿರ್ತೀರಾ.
ಓಕೆ.
ಅಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ಯಾರೋ ಒಬ್ಬರು ರಾಜಕಾರಣಿ ಒಂದು ದೊಡ್ಡ ಸೈಟ್ ತಗೋತಾರೆ, ಅವ್ರದ್ದೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ನಮ್ಮ ಪೇರೆಂಟ್ಸ್ ಏನು ಹುಲಿ ನೋಡಿ ನರಿ ಬಣ್ಣ ಹಾಕ್ಕೋಬೇಕು.
ಹ್ಮ್
KPS ಶಾಲೆಯಲ್ಲಿರೋ ಸೌಕರ್ಯ ನೋಡಲ್ಲ.
ಹ್ಮ್
ಆ ಪ್ರೈವೇಟ್ ಸ್ಕೂಲಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಹಾರ್ಸ್ ರೈಡಿಂಗ್ ಇದೆ, ಗಿಟಾರ್ ಹೇಳ್ಕೊಡ್ತಾರೆ, ತೊಗೊಂಡೋಗ್ತಾರೆ, ಸಾಲ ಮಾಡಿ ಮಕ್ಕಳನ್ನಲ್ಲಿ ಸೇರಿಸ್ತಾರೆ.
ಹ್ಮ್
ಇಲ್ಲಿ KPSನ ಸೇರಿಸಲ್ಲ. ಇಲ್ಲಿ ಏನು ಮಾಡ್ತೀರಾ, ತೊಟ್ಲನ್ನು ತೂಗ್ತೀರಾ, ಮಗುನೂ ಜಿಗಿಡ್ತೀರಾ. KPS ಶಾಲೆಗೆ ನೀವು ಶುರು ಮಾಡಿ ಪಕ್ಕದಲ್ಲಿ ತೊಗೊಂಡೋಗಿ ರೆಸಿಡೆನ್ಷಿಯಲ್ ಸ್ಕೂಲ್ ಕೊಟ್ಟರೆ ಯಾರು ತಾನೇ KPS ಶಾಲೆಯಲ್ಲಿ ಬಂದು ಓದ್ತಾರೆ?
ಸರ್, ನೀವೀಗ ಶಿಕ್ಷಣ ಇಲಾಖೆಯಲ್ಲಿ, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡಿದಂಥವ್ರು, ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ ಅಂದ್ರೆ ಅದ್ರ ಸುತ್ತಮುತ್ತ ಖಾಸಗಿ ಶಾಲೆಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಯಾವ್ದು ರೂಲ್ಗಳಿಲ್ವಾ?
ಇದೆ, ನಿಯಮ ಇದೆ.
ಓಕೆ, ಏನ್ ಹೇಳುತ್ತೆ ನಿಯಮ?
ಸರ್ಕಾರಿ ಶಾಲೆಗಳು ಪಕ್ಕದಲ್ಲಿ ಈಗ ಉದಾಹರಣೆಗೆ ನಮ್ಮದು ಒಂದು ಕಂಪಲ್ಸರಿ ಎಜುಕೇಷನ್ನು, ಇನ್ನೊಂದು ಕ್ವಾಲಿಟಿ ಎಜುಕೇಷನ್ ಅಂತ ನಾವು ಎರಡು ಆಸ್ಪೆಕ್ಟ್ಸಲ್ಲಿ ಯೋಚನೆ ಮಾಡ್ತೀವಿ.
ಓಕೆ. ಓಕೆ.
ಕಂಪಲ್ಸರಿ ಎಜುಕೇಷನ್ಸ್ ಅಂದರೆ ಎಲ್ಲ ಥರದ ಶಿಕ್ಷಣದ ಅಕ್ಸೆಸ್ಸನ್ನು ಎಲ್ಲ ಜನಗಳಿಗೆ ಕೊಡಬೇಕು ಅಂತ.
ಓಕೆ.
RTನಲ್ಲಿ ಹೇಳಿದಾಗೆ ಮತ್ತು ಕಾನ್ಸ್ಟಿಟ್ಯೂಷನ್ಸಲ್ಲೂ ಕೂಡ ಹೇಳಿದಾಗೆ 1 ಕಿಲೋಮೀಟರ್ ವ್ಯಾಪ್ತಿನಲ್ಲಿ LPS ಇರಬೇಕು ಅಂತ, 3 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಒಂದು HPS ಇರಬೇಕು ಅಂತ, 5 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಹೈಸ್ಕೂಲ್ ಇರಬೇಕು ಅಂತ.
ಹ್ಮ್ ಹೈಸ್ಕೂಲು.
ಇದು ಖಾಸಗಿ ಶಾಲೆ ಕೊಡಬೇಕಾದ್ರೂ ಕೂಡ ಈ ನಿಯಮ ಅನ್ವಯಿಸುತ್ತೆ. ಆದರೆ ಅಲ್ಲಿ ಒಂದು ಕ್ರೈಟೀರಿಯಾವನ್ನು ನಾವೇನು ಮಾಡ್ತೀವಿ ಅಂದರೆ, ಜನಸಂಖ್ಯೆ ಆಧಾರದ ಮೇಲೆ, ಅಲ್ಲಿರ್ತಕ್ಕಂಥ ಜನಸಂಖ್ಯೆ ಆಧಾರದ ಮೇಲೆ ಸರ್ಕಾರಿ ಶಾಲೆಗಳಿಗೆ ಯಾವುದೇ ರೀತಿಯಲ್ಲಿ ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ಖಾಸಗಿ ಶಾಲೆಗಳನ್ನು ಕೊಡಬೇಕು ಅಂತಕ್ಕಂಥ ನಿಯಮವನ್ನು ಅನುಸರಿಸಿಕೊಂಡು ಕೊಡ್ತಾ ಇರತಕ್ಕಂಥ ಕೆಲಸ.
ಓಕೆ. ಹ್ಮ್ ಓಕೆ. ಓಕೆ.
ಹಾಗಾಗಿ ಅದನ್ನ ರೂಲನ್ನು ಇಟ್ಟುಕೊಂಡೇ ನಾವು ಖಾಸಗಿ ಶಾಲೆಗಳನ್ನು ಕೊಡ್ತಕ್ಕಂಥದ್ದಾಗುತ್ತೆ.
ಒಂದು ಖಾಸಗಿ ಶಾಲೆನ ತೆಗಿಬೇಕು ಅಂದ್ರೆ ತಾಲೂಕಂತಾನೆ ಹಾಕಿರ್ಬೇಕು ಅಂತ ಏನಾದ್ರು ರೂಲ್ಸ್ ಇದೆಯಾ?
ಏನಿಲ್ಲ, ಎಲ್ಲಿ ಬೇಕಾದರೂ ಕೂಡ ತೆಗಿಬೋದು.
ನಿಮ್ಗೆ ಒಂದು ಬೀದಿನಲ್ಲಿ 5 ಸ್ಕೂಲ್ ಸಿಗುತ್ತೆ ಇವತ್ತು.
ಓಕೆ, ಅದು ಡೆಫಿನೆಟ್ಲಿ. ಯಾಕಂದ್ರೆ ನಾನು ಮಾತಾಡ್ಬೇಕಾದ್ರೆ ನನಗೇನಂತ ಹೇಳಿದ್ರು ಅಂದ್ರೆ, ನಾನು ತಿಳ್ಕೊಂಡಿದ್ದ ಮಟ್ಟಿಗೆ ತಾಲೂಕ್ ಲೆವೆಲಲ್ಲಿ ಮಾತ್ರ ತೆಗಿಬೇಕು ಅಂತಿತ್ತು, ಈಗ ಹೋಬ್ಳಿ ಲೆವೆಲಲ್ಲಿ ಎಲ್ಲಿ ಬೇಕಾದ್ರೂ ಓಪನ್ ಮಾಡ್ಬೋದು ಅಂತ ಹೇಳಿದ್ದಾರೆ.
ಇಲ್ಲ, ಇಲ್ಲಿಲ್ಲೂ ಕೂಡ ಎಲ್ಲಿ ಬೇಕಾದ್ರೂ ತೆಗಿಬೋದು, ಅದು ನಿಯಮ ಏನಿಲ್ಲ.
ಅಂಡ್ ಓಕೆ.
ಆಮೇಲೆ ಅದೇ ರೀತಿ ಮುಂದುವರೆದೋದ್ರೆ KPS ಶಾಲೆಗಳ ಬಗ್ಗೆ ಮಾತಾಡ್ತಾ ಇದ್ರಿ.
ಹ್ಮ್
KPS ಶಾಲೆ ಇದು ಒಳ್ಳೆ ಕಾನ್ಸೆಪ್ಟ್ ಇರ್ತಕ್ಕಂಥದ್ದು.
ಓಕೆ.
ಒಂದು ಏನಾಗಿದೆ, ನಮಗೆ ಕಂಪಲ್ಸರಿ ಎಜುಕೇಷನನ್ನು ಕೊಡಬೇಕು ಅಂತ ಶಾಲೆಗಳೆಲ್ಲ ಪ್ರಾರಂಭ ಆಗ್ತಾ ಹೋದು.
ಹ್ಮ್
1 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಮಕ್ಕಳು 10 ಜನ ಮಕ್ಕಳು ಸಿಕ್ಕಿದ್ದಾರೆ ಅಂದರೆ ಅಲ್ಲೊಂದು LPS ಅನ್ನು ಓಪನ್ ಮಾಡಬೇಕು ಅಂತಕ್ಕಂಥದ್ದು.
ಹ್ಮ್ ಹ್ಮ್
2-3 LPSಗಳು ಇದ್ದರೆ 3 ಕಿಲೋಮೀಟರ್ ವ್ಯಾಪ್ತಿನಲ್ಲಿ HPS ಅನ್ನು ಮಾಡಬೇಕು, ಅಥವಾ ಅದನ್ನೇ LPS ಅನ್ನು ಅಪ್ಗ್ರೇಡ್ ಮಾಡಬೇಕು ಮಕ್ಕಳ ಸಂಖ್ಯೆ ಆದರೆ ಅಂತ ಈ ಥರದನ್ನು ಆಲೋಚನೆ ಮಾಡ್ತಾ ಇದ್ದು.
Upgrade. ಹ್ಞೂ
ಬಟ್ ಒಂದು ಹಂಬ್ರದ ಕೆಳಗಡೆ ಒಂದು LKGಯಿಂದ ಪ್ರೀ ನರ್ಸರಿಯಿಂದ ಪೂರ್ವ ಶಿಕ್ಷಣದಿಂದ ಹಿಡಿದು ಅಪ್ ಟು PUCವರೆಗೂ ಕೂಡ ಒಂದು ಅಂಬ್ರಲದಲ್ಲಿ ಕೆಲಸ ಮಾಡ್ತಾ ಹೋದರೆ ಮೆನ್ ಅಂಡ್ ಮೆಟೀರಿಯಲ್ ಶೇರ್ ಆಗ್ತಾ ಹೋಗುತ್ತೆ.
ಹ್ಞೂ Single campus. ಡೆಫಿನೆಟ್ಲಿ.
ಅಲ್ಲಿರ್ತಕ್ಕಂಥ ಏನು ನಮ್ಮೆಲ್ಲ ಪಾಠೋಪಕರಣ ಪೀಠೋಪಕರಣಗಳಿದ್ದಾವೆ ಅವೆಲ್ಲದೂ ಕೂಡ ಶೇರ್ ಆಗ್ತಾ ಹೋಗುತ್ತೆ.
ಓಕೆ.
ಜೊತೆಗೆ ನಾಲೆಡ್ಜು ಕೂಡ ಶೇರ್ ಆಗ್ತಾ ಹೋಗುತ್ತೆ. ಬಟ್ ಬೇಕಾದಷ್ಟು ಗೈಡೆನ್ಸ್ ಸಿಗ್ತಾ ಹೋಗುತ್ತೆ.
ಹ್ಞೂ
ಉದಾಹರಣೆಗೆ PU ಕಾಲೇಜಲ್ಲಿ ಇರ್ತಕ್ಕಂಥ ಸೈನ್ಸ್ ಟೀಚರ್ ಆಗ್ಬೋದು ಅಥವಾ ಆರ್ಟ್ಸ್ ಟೀಚರ್ ಆಗ್ಬೋದು, ಕಾಮರ್ಸ್ ಟೀಚರ್ ಆಗ್ಬೋದು, ಅವರಿಗೆ ವೆಲ್ ನಾಲೆಡ್ಜ್ ಇರುತ್ತೆ. ಅದನ್ನು ಹೈಸ್ಕೂಲ್ ಮಕ್ಕಳಿಗೆ ಮತ್ತು ಪ್ರೈಮರಿ ಮಕ್ಕಳಿಗೆ ನಾಲೆಡ್ಜನ್ನು ಶೇರ್ ಮಾಡುವುದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ.
ಶೇರ್ ಮಾಡ್ಬೋದು.
ಬಟ್ ಇದು ಪ್ರಾರಂಭದಲ್ಲಿ ಬಹಳ ಚೆನ್ನಾಗಿ ಉಟ್ಕೊಂಡು KPS ಶಾಲೆಗಳು.
ಹ್ಞೂ ಹ್ಞೂ
ಆದರೆ ಅಲ್ಲಿ ಏನಾಗುತ್ತೆ ಅಂದರೆ ಪರಿಶೀಲನೆ ಮಾಡ್ತಕ್ಕಂತಹ ರೀತಿಯಲ್ಲಿ ಎಲ್ಲೋ ಒಂದು ಕಡೆ ನಾವು ಎಡವಿದ್ದು.
ಯಾವ ರೀತಿ?
ನಾವು ಅದನ್ನು ಆ ಶಾಲೆಗಳನ್ನು ನೋಡಿ ಆ ಶಾಲೆಗಳನ್ನು ಪರಿಶೀಲನೆ ಮಾಡಿ ಎಲ್ಲೆಲ್ಲಿ ಹಡಲ್ಸ್ಗಳಾಗ್ತಾ ಇದೆಯೋ ಅದಕ್ಕೆ ನಾವು ಫುಲ್ಫಿಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರೆ, ಇವಾಗಲೂ ಕೂಡ ಮಾಡಿದರೆ ಖಂಡಿತ KPS ಶಾಲೆ ಕಾನ್ಸೆಪ್ಟು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅದು ಖಂಡಿತ ಕ್ವಾಲಿಟಿ ಎಜುಕೇಷನ್ಸ್ಗೆ ಹೆಚ್ಚು ಪೂರಕವಾಗಿರುತ್ತೆ.
ಕರ್ನಾಟಕದಲ್ಲಿ ಎಷ್ಟು ಶಾಲೆಗಳಿರ್ಬೋದು ಆ ರೀತಿ?
ಒಂದು 300-350 KPS ಶಾಲೆಗಳು ಈಗ 270 ಇದ್ದು, ಈ ಸಲ ಇನ್ನೊಂದು 100 ಕೊಡ್ತಾ ಇರ್ತಕ್ಕಂಥದ್ದು.
Karnataka public school okay ವರ್ಕಿಂಗ್ ಅಲ್ಲಿ ಈಗಿರೋದು
ಹೋಬಳಿಗೊಂದು ಮಾಡಬೇಕು ಅನ್ನೋ ಕಾನ್ಸೆಪ್ಟನ್ನು
ಹೋಬ್ಳಿಗೊಂದು. ಓಕೆ.
ಸರ್ ಒಂದು ಒಳ್ಳೆ ಮಾತು ಹೇಳಿದ್ರು,
ಸರ್ಕಾರ ಆಲೋಚನೆ ಮಾಡ್ತಾ ಇದೆ.
ಹ್ಞೂ
ಪರಿಶೀಲನೆಯಲ್ಲಿ ಎಡವಿದ್ದೀರಿ ಅಂತ ಹೇಳಿದ್ರು. He's a sincere officer, ಅದಕ್ಕೆ ಅವ್ರ ಬಾಯಲ್ಲಿ ಮಾತು ಬಂದಿದೆ. ಸರ್, ಈ ಪರಿಶೀಲನೆ ಯಾವ ಮಟ್ಟದಲ್ಲಿ ಎಡವಿದ್ದಾರೆ ಅಂದರೆ,
ಹ್ಞೂ
ಐಡೆಂಟಿಫೈಯಿಂಗ್ the teachers, qualified ಟೀಚರ್ಸಲ್ಲೇ ಪರಿಶೀಲನೆಯಲ್ಲಿ ಎಡವಿದ್ದಾರೆ.
ಹ್ಞೂ
ನೀವು ಶಿಕ್ಷಕರ ಸ್ಕೇರ್ಸಿಟಿ ಬಗ್ಗೆ ಮಾತಾಡ್ತಿದ್ರಿ. ಸರ್ಕಾರಿ ಸಂಸ್ಥೆಗಳಲ್ಲಿ ಮಾತ್ರ ಅಲ್ಲ ಶಿಕ್ಷಕರ ಸ್ಕೇರ್ಸಿಟಿ ಇರೋದು, ಪ್ರೈವೇಟ್ ಸ್ಕೂಲ್ಗಳಲ್ಲೂ ಕೂಡ ಸ್ಕೇರ್ಸಿಟಿ ಇದೆ.
ಹ್ಞೂ ಹ್ಞೂ
ಆದರೆ ಅದು ಯಾಕೆ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅಂದರೆ, ಫೇಕ್ ನಂಬರ್ಸ್ನ ಪ್ರೈವೇಟ್ ಸ್ಕೂಲ್ನವರು ತೋರಿಸಿರ್ತಾರೆ. ಇವತ್ತು ಕರ್ನಾಟಕದಲ್ಲಿ 434 ಇಂಜಿನಿಯರಿಂಗ್ ಕಾಲೇಜ್ ಇದೆ.
ಓಕೆ. ಹ್ಞೂ
ಎಲ್ಲ ಕಾಲೇಜಲ್ಲೂ ಪ್ಲೇಸ್ಮೆಂಟ್ ಆಗಲ್ಲ.
ಡೆಫಿನೆಟ್ಲಿ.
ಯಾರಿಗೆ ಇಂಜಿನಿಯರಿಂಗಲ್ಲಿ ಉದ್ಯೋಗ ಸಿಗಲ್ಲ ಅವರೆಲ್ಲ ಎಲ್ಲಿ ಬಂದು ಕೆಲಸ ಮಾಡ್ತಿದ್ದಾರೆ? ಸ್ಕೂಲ್ಗಳಲ್ಲಿ computer science, mathematics, science faculty ಆಗಿ ಬಂದು ಕೆಲಸ ಮಾಡ್ತಿದ್ದಾರೆ.
ಹ್ಞೂ
ಅವ್ರಿಗೆ ಕ್ವಾಲಿಫಿಕೇಷನ್ ಇಲ್ಲ, B.Ed ಇಲ್ಲ.
ಹ್ಞೂ
ನೀವೇನು ಒಂದು ಪೆಡಗೋಜಿ ಮೆಥಡ್ ಹೇಳ್ತೀರಾ, ಯಾವ ಮೆಥಡು ಅವ್ರಿಗೆ ಟೀಚಿಂಗ್ ಮೆಥಡಾಲಜೀಸ್ ಗೊತ್ತಿಲ್ಲ, ಸುಮ್ಮನೆ ಉದ್ಯೋಗಕ್ಕೋಸ್ಕರ.
ಓಕೆ.
ಇನ್ನು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಏನು ಮಾಡ್ತಾರೆ, ಒಳ್ಳೆ ಟೀಚರ್ ಬಂದರೆ ದುಡ್ಡು ಜಾಸ್ತಿ ಕೊಡಬೇಕು, ಯಾರೋ ಒಬ್ಬರು ಇಲಾಖೆಗೆ ತೋರಿಸ್ಬೇಕು ಆ ನಂಬರ್ ಅಂತ ಕರ್ಕೊಂಬಂದು ಅವರನ್ನು ಸೇರಿಸ್ಕೊಂಡಿರ್ತಾರೆ, ಫೇಕ್ ಕ್ವಾಲಿಫಿಕೇಷನ್ಸ್ನ ತೋರಿಸಿರ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ಇವತ್ತು ಪ್ಯಾನಲಲ್ಲಿರುವಂಥ ಈ ಥರ ಅಧಿಕಾರಿಗಳು, ಶಿಸ್ತುಬದ್ಧ ಅಧಿಕಾರಿಗಳು ಪ್ರತಿಯೊಂದು ಸ್ಕೂಲ್ನಲ್ಲೂ ಹೋಗಿ ಸ್ಟೂಡೆಂಟ್ ಮತ್ತು teacher ratio plus teacher exact qualification ಇದೆಯಾ, ಅವಶ್ಯಕತೆಗೆ ತಕ್ಕಾಗಿ ಅವ್ರು ಪಾಠ ಮಾಡ್ತಿದ್ದಾರಾ, ಮಕ್ಕಳಿಗೆ ಅವರಿಂದ ಸ್ಟ್ರೆಂತ್ ಸಿಗ್ತಾ ಇದೆಯಾ ಅಥವಾ ಅವ್ರ ಕೆರಿಯರ್ ಹಾರಮ್ ಆಗ್ತಿದೆಯಾ, ಈ ಪರಿಶೀಲನೆ Identifying the limitations and strength of the teachers ಅನ್ನೋ ಒಂದು ಪರಿಶೀಲನೆ ಮಾಡಿಬಿಟ್ರೆ ಸಾಕಷ್ಟು ಸುಧಾರಣೆ ಆಗುತ್ತೆ ಶಿಕ್ಷಣ.
ಹ್ಞೂ ಹ್ಞೂ ಡೆಫಿನೆಟ್ಲಿ ನೀವು ಹೇಳಿದಾಗ ಒಂದು ನೆನಪಾಯಿತು. ಮೊನ್ನೆ ಯಾವುದೋ ಒಂದು ನ್ಯೂಸ್ ನೋಡ್ತಾ ಇದ್ದೆ, ಇಂಡಿಯಾದಲ್ಲಿರೋ 75ರಿಂದ 80% ಡಾಕ್ಟರ್ಗಳು ಫೇಕ್ ಡಾಕ್ಟರ್ಸ್ ಅಂತ. ಅಲ್ಲಿ ಡಾಕ್ಟರ್ ಇದರಲ್ಲೇ ಅಷ್ಟು ಮಾಡ್ತಾರೆ ಅಂದರೆ, ಇನ್ನು ಸರ್ಕಾರಿ ಏನು ಖಾಸಗಿ ಶಾಲೆಗಳಲ್ಲಿ ಒಳಗಡೆ ಬೇರೆ ಯಾವುದೋ ಡಿಗ್ರಿ ಹೋಲ್ಡರ್ನ ಕರ್ಕೊಬಂದು ಅಲ್ಲಿ ಟೀಚ್ ಮಾಡ್ಸೋದು ಯಾರಿಗೂ ಗೊತ್ತೇ ಆಗಲ್ಲ, ಅಂಡ್ ಯಾರು ಕೇಳೋದಕ್ಕೆ ಹೋಗಲ್ಲ.
ರೈಟ್ ಸರ್, ಇತ್ತೀಚೆಗೆ ಟೆಕ್ ಮಹೀಂದ್ರ ಅಂತ ಒಂದು ಕಂಪನಿ ಇದೆ.
ಅಲ್ಲಲ್ಲ, ಅವರಿಗೆ ಈ ಖಾಸಗಿ ಶಾಲೆಯಲ್ಲಿ
It's a very big company in India.
Okay okay
ಅದ್ರ CEO ಹೇಳಿದ್ದಾರೆ, only 7% of the engineers who are coming out from the engineering colleges are fit to be employed ಅಂತ.
okay
ಇನ್ನು ಉಳಿದಿದ್ದು 93% ಏನು ಮಾಡ್ತಿದ್ದಾರೆ?
okay.
ಎಲ್ಲ ಹೋಗಿ ಸ್ಕೂಲು ಕಾಲೇಜುಗಳಲ್ಲಿ ಬೇಡದೇ ಇರೋ ಅಂಥ ಕೆಲಸಗಳು ಮಾಡಿಕೊಂಡು ಹುಡುಗರ ಜೀವನನ ಹಾಳು ಮಾಡ್ತಾ ಇದ್ದಾರೆ.
ಹ್ಞೂ ಸರ್.
ಈಗ ಒಂದು ಶಾಲೆಯಲ್ಲಿ ಕೆಲಸ ಮಾಡಬೇಕಾದ್ರೆ ಆ ಶಿಕ್ಷಕನಿಗೆ ಯಾವ ತರಗತಿಗೆ ಬೋಧನೆ ಮಾಡಬೇಕು ಅನ್ನೋದು ಒಂದು ವಿದ್ಯಾರ್ಹತೆಯನ್ನು ಫಿಕ್ಸ್ ಮಾಡಿರ್ತಕ್ಕಂಥದ್ದು, ಅದಾಗಲೇಬೇಕು.
ಹ್ಞೂ ಹೌದು.
ಈಗ ಉದಾಹರಣೆಗೆ ಅವನು ಪ್ರೈಮರಿಗೆ ಪಾಠ ಮಾಡಬೇಕು ಅಂತಂದರೆ ಅವನಿಗೆ ಸೈಕಾಲಜಿಕಲ್ ಕಾನ್ಸೆಪ್ಟ್ ಇರಬೇಕು, ಫಿಲಾಸಫಿಕಲ್ಲು ಥಾಟ್ಸ್ ಇರಬೇಕು ಮತ್ತು ಆಟಿಟ್ಯೂಡಲ್ಲಿ ಅವನಿಗೆ ಬಹಳ ಬದಲಾವಣೆ ಆಗ್ತಕ್ಕಂಥ ಅಂಶಗಳು ಇರಬೇಕು.
ಹ್ಞೂ
ಇದು ಡಿ ಎಡ್ ಅಲ್ಲಿ DLED ಆಗ್ಬೋದು ಅಥವಾ ಬಿ ಎಡ್ ಆಗ್ಬೋದು, M.Ed ಆಗ್ಬೋದು.
ಹ್ಞೂ ಹ್ಞೂ
ಇಲ್ಲಿ ಆ ಶೈಕ್ಷಣಿಕವಾಗಿರ್ತಕ್ಕಂಥ ಫಿಲಾಸಫಿಕಲ್ ಥಾಟ್ಸನ್ನು ಮತ್ತು ಸೈಕಾಲಜಿಕಲ್ ಥಾಟ್ಸನ್ನು ಕಲಿಸ್ಕೊಡ್ತಕ್ಕಂಥದ್ದು ಪ್ರಕ್ರಿಯೆ ಆಗುತ್ತೆ ಒಂದು.
ಓಕೆ.
ಎರಡನೇದು, ಪ್ರತಿ ತರಗತಿಗೆ ಬೋಧನೆ ಮಾಡಬೇಕಾದ್ರೆ ಮೆಥಡಾಲಜಿ ಅಂತ ಇರುತ್ತೆ, ಬೋಧನಾ ವಿಧಾನ ಅಂತ ಇರುತ್ತೆ, ಬೋಧನಾ ಕೌಶಲ್ಯ ಅಂತ ಇರುತ್ತೆ, ಬೋಧನಾ ತಂತ್ರಗಳು ಅಂತ ಇರ್ತವೆ, ಬೋಧನಾ ಚಟುವಟಿಕೆಗಳು ಅಂತ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲವೂ ಕೂಡ ಟ್ರೈನ್ ಆಗಿರ್ತಕ್ಕಂಥ ಟೀಚರ್ಸ್ ಮಾತ್ರ ಮಾಡುವುದಕ್ಕೆ ಸಾಧ್ಯ ಆಗುತ್ತೆ.
ಓಕೆ.
ಹಾಗಾಗಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಾವು ತಗೊಳ್ತಾ ಇರತಕ್ಕಂಥ ಎಲ್ಲದರಲ್ಲೂ ಕೂಡ ಇವನ್ ಗೆಸ್ಟ್ ಟೀಚರ್ಸ್ಗಳು ಕೂಡ ಅವರು ನಿಗದಿತವಾಗಿರತಕ್ಕಂಥ ವಿದ್ಯಾರ್ಹತೆಯನ್ನು ಪಡೆದೇ ಇರಬೇಕು. ಬಟ್ ಖಾಸಗಿ ಶಾಲೆಯಲ್ಲಿ ಏನಾಗುತ್ತೆ, ಅವರಿಗೆ ಯಾವುದೋ ಇಂಗ್ಲೀಷ್ ನಾಲೆಡ್ಜ್ ಇರ್ಬೋದಷ್ಟೇ,
ಓಕೆ.
ಹೌದು.
ಆದರೆ ಮೆಥಡಾಲಜಿಕಲಿ ಆಗಿ ಸ್ಕಿಲ್ಫುಲ್ ಆಗಿ ಬೋಧನೆ ಮಾಡುವುದಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ.
ಹ್ಞೂ ಹೌದು.
ಈಗ ಬೆಂಜಮಿನ್ ಬ್ಲೂಮ್ ಇವ್ಯಾಲ್ಯೂಯೇಷನ್ ಟೆಕ್ನಿಕ್ಕನ್ನು ಹೇಳ್ತಾರೆ, ಹೌದಲ್ಲ, ಕಾಗ್ನೇಟಿವ್ ಡೆವಲಪ್ಮೆಂಟ್ಸನ್ನು ಆಗಬೇಕು ಅಂತ, ಸೈಕೋಮೋಟರ್ ಡೆವಲಪ್ಮೆಂಟ್ ಆಗಬೇಕು ಅಂತ, ಎಮೋಷನಲ್ ಡೊಮೈನ್ಸನ್ನು ಬೆಳೆಸಬೇಕು ಅಂತ.
ಓಕೆ. ಹ್ಞೂ ಓಕೆ.
ಈ ಮೂರು ಕೂಡ ಆಲ್ರೌಂಡ್ ಡೆವಲಪ್ಮೆಂಟ್ಗೆ ಬಹಳ ಪೂರಕವಾಗಿರ್ತಕ್ಕಂಥ ಡೊಮೈನ್ಸ್ಗಳು.
ಓಕೆ.
ಇವನ್ನೆಲ್ಲ ಯಾರು ಹೇಳಕ್ ಸಾಧ್ಯ ಆಗುತ್ತಪ್ಪ ಅಂದ್ರೆ ಯಾರು ಕ್ವಾಲಿಫೈಡ್ ಇರ್ಸಿರ್ತಾರೆ, ಯಾರು ಟ್ರೈನಿಂಗ್ಸ್ ಅನ್ನ ಪಡ್ಕೊಂಡು ಎಜುಕೇಶನ್ ಟ್ರೈನಿಂಗ್ಸ್ ಅನ್ನ ಯಾರು ಪಡ್ಕೊಂಡಿರ್ತಾರೆ ಅಂಥವ್ರು ಮಾತ್ರ ಹೇಳುವುದಕ್ಕೆ ಸಾಧ್ಯ ಆಗುತ್ತೆ.
ಟ್ರೈನ್ಡ್ ಇರ್ತಾರೆ, ಹೌದು.
ಹಾಗಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಹತೆಗೆ ಏನು ಕೊರತೆ ಇಲ್ಲ, ನಾಲೆಡ್ಜ್ಗೆ ಏನು ಕೊರತೆ ಇಲ್ಲ, ಸ್ಕಿಲ್ಗೆ ಏನು ಕೊರತೆ ಇಲ್ಲ, ಆದರೆ ಆಟಿಟ್ಯೂಡಲ್ಲಿ ಬದಲಾವಣೆ ಆಗಬೇಕಾಗಿದೆ.
ಹ್ಞೂ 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 ಓಕೆ.
ಶಿಕ್ಷಕರ ಮನೋಪ್ರವೃತ್ತಿನಲ್ಲಿ ಬದಲಾವಣೆ ಆಗಿ ಕೆಲಸ ಮಾಡ್ತಾ ಹೋದ್ರೆ ಖಂಡಿತ ಒಳ್ಳೆಯ ಸಮಾಜವನ್ನ, ಒಳ್ಳೆಯ ಸಮಾಜದ ವ್ಯಕ್ತಿಗಳನ್ನ ನಿರ್ಮಾಣ ಮಾಡುವುದಕ್ಕೆ ಸಾಧ್ಯ ಆಯ್ತು. ಈಗ ನಮ್ಮನ್ನೆಲ್ಲ ಕಲಿಸಿರ್ತಕ್ಕಂಥವರು ಪ್ರೈಮರಿ ಟೀಚರ್ಸೇ.
ಹ್ಞೂ
ನಮಗೆಲ್ಲ ಹೇಳ್ಕೊಟ್ಟು ನಾವೆಲ್ಲ ಎಷ್ಟೊಂದೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ ಅಂದ್ರೆ ಆ ಶಕ್ತಿ ಕೊಟ್ಟಿರ್ತಕ್ಕಂಥವ್ರು ಅವರು. ಅವರಿಗೆಲ್ಲ ಮಾಡಕ್ ಸಾಧ್ಯ ಆಯಿತು. ನಮ್ಮಂತ ಸಾವಿರಾರು ಜನ ವಿದ್ಯಾರ್ಥಿಗಳನ್ನ ಈ ದೇಶಕ್ಕೆ ಕೊಡುಗೆಯನ್ನಾಗಿ ಕೊಟ್ಟಿರ್ತಕ್ಕಂಥವ್ರು ಸರ್ಕಾರಿ ಶಾಲೆಯಲ್ಲಿ ಕೊಡುವುದಕ್ಕೆ ಸಾಧ್ಯ ಆಗುತ್ತೆ.
ಹೌದು.
ನಾನು ರಿಕ್ವೆಸ್ಟ್ ಮಾಡೋದು, ಎಲ್ಲ ಟೀಚರ್ಸ್ಗಳು ಕೂಡ ತಮ್ಮ ಆಟಿಟ್ಯೂಡನ್ನು ಚೇಂಜ್ ಮಾಡಿಕೊಂಡು ಮಕ್ಕಳಿಗೆ ಕಲಿಸ್ಬೇಕಾಗಿರ್ತಕ್ಕಂಥದ್ದು ಕ್ವಾಲಿಟೇಟಿವ್ ಆಗಿ ಕಲಿಸ್ಬೇಕು ಅಂತಕ್ಕಂಥದ್ದು.
ಡೆಫಿನೆಟ್ಲಿ. ಓಕೆ.
ನಮ್ಮಲ್ಲಿ ಸುಮಾರು NCERT norms ಪ್ರಕಾರ 1ರಿಂದ 7ನೇ ತರಗತಿಗೆ ಮಗು ಪಾಸಾಗಿ ಹೋಗಬೇಕಾದ್ರೆ 1200 ಕಾಂಪಿಟೆನ್ಸೀಸನ್ನು ಕಲ್ತ್ಕೊಳ್ಬೇಕು ಅಂತ, ಸಾಮರ್ಥ್ಯಗಳನ್ನು ಕಲ್ತ್ಕೊಳ್ಬೇಕು ಅಂತ.
ಹ್ಞೂ
ಅವ್ನು ಕಲ್ತ್ಕೊಂಡ್ರೆ 8ನೇ ಕ್ಲಾಸನ್ನು ಕಲಿಯುವುದಕ್ಕೆ ಸಮರ್ಥನಿರ್ತಾರೆ ಅಂತ ಒಂದು ಫಿಕ್ಸ್ ಮಾಡಿದ್ವಿ.
ಸುಲಭ. ಓಕೆ
ಬಟ್ ಆದರೆ ನಮ್ಮ ಟೀಚರ್ಸ್ 1ರಿಂದ 7ನೇ ತರಗತಿಗೆ ಅಷ್ಟು ಕಲ್ಸೋದು ಬೇಕಾಗಿಲ್ಲ.
ಓಕೆ
ಒಂದು 700-800 ಸಾಮರ್ಥ್ಯಗಳನ್ನು ಕಲಿಸ್ಬಿಟ್ರೆ ಇನ್ನು ಮಿಕ್ಕಿದ್ದನ್ನು ಹೈಸ್ಕೂಲ್ ಟೀಚರ್ಸು ಮತ್ತು ಕಾಲೇಜ್ನವರು ಅದನ್ನು ಡೆವಲಪ್ ಮಾಡ್ತಾ ಹೋಗ್ತಾರೆ.
ಓಕೆ.
ಹಾಗಾಗಿ ಬೇಸಿಕ್ ಕಾನ್ಸೆಪ್ಟು ಮಕ್ಕಳಿಗೆ ಭಾಳ ಮುಖ್ಯ, ಭಾಳ ಮುಖ್ಯ. ಮಕ್ಕಳಿಗೆ 1ರಿಂದ 5ನೇ ಕ್ಲಾಸಲ್ಲಿ ಓದೋದು, ಬರೆಯೋದು, ಮಾತಾಡೋದು, ಕೂಡ ಲೆಕ್ಕ, ಕಳೆಯ ಲೆಕ್ಕ, ಗುಣಿಸೋದು, ಭಾಗಾಕಾರ, ಹೌದಲ್ಲ. ಸಮಾಜ ವಿಜ್ಞಾನದಲ್ಲಿ ನಮ್ಮ ಕುಟುಂಬ, ನಮ್ಮ ಪರಿಸರ, ನಮ್ಮದೇ ಆಗಿರ್ತಕ್ಕಂಥ ರಾಜ್ಯ, ಜಿಲ್ಲೆ, ಮೇಲ್ಮೈ ಲಕ್ಷಣ.
ಹ್ಞೂ ಹೌದು.
ವಿಜ್ಞಾನದಲ್ಲಿ ನಾನು ಮತ್ತು ನನ್ನ ಅಂಗಾಂಗಗಳು, ಜೀವ ವೈವಿಧ್ಯತೆ, ವಂಶಪಾರ, ಈ ಥರದನ್ನೆಲ್ಲ ಸ್ವಲ್ಪ ಬೇಸಿಕ್ ಕಾನ್ಸೆಪ್ಟನ್ನು ಕಲಿಸ್ಕೊಟ್ರೆ ಸಾಕು. ಮಿಕ್ಕಿದ್ದನ್ನೆಲ್ಲ ಹೈಸ್ಕೂಲ್ನಲ್ಲಿ ವೆಲ್ ನಾಲೆಡ್ಜ್ ಟೀಚರ್ಸ್ ಇರ್ತಾರೆ, ಅವರು ಕಲಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ಈ ಥರದ ಮನೋಪ್ರವೃತ್ತಿ ನಮ್ಮ ಶಿಕ್ಷಕರಲ್ಲಿ ಬದಲಾವಣೆ ಆಗಬೇಕಾಗಿರ್ತಕ್ಕಂಥದ್ದನ್ನು ನಾನು ನಿರೀಕ್ಷೆ ಮಾಡ್ತೀನಿ.
ಆ್ಯಂಡ್ ನಾವು ಡಿಗ್ರಿಗಳಲ್ಲಿ ಓದಿದಾಗ, ಡಿಗ್ರೀಸ್ ಓದಬೇಕಾದ್ರೆ ಅದರೊಳಗಡೆ ಇದ್ದ ಟೀಚರ್ಸ್ ಯಾರು, ಲೆಕ್ಚರರ್ಸ್ ಯಾರು ಅನ್ನೋ ನೇಮ್ಗಳೇ ಮರ್ತೋಗಿರ್ತೀವಿ.
ನೇಮ್ ಪ್ರೈಮರಿ ಸ್ಕೂಲ್.
ಆದರೆ ನೀವು ಪ್ರೈಮರಿ ಸ್ಕೂಲ್ ಟೀಚರ್ಸ್ನ ನೋಡಿದಾಗ ತುಂಬ ಜನಕ್ಕೆ ನೆನಪಿರುತ್ತೆ, ನನಗೆ ಈಗಲೂ ಯಾವ ಸಬ್ಜೆಕ್ಟಿಗೆ ಯಾರ್ಯಾರು ತೊಗೊಳ್ತಿದ್ರು ಅಂತ. ಆ್ಯಂಡ್ ನಿಮ್ಮನ್ನು ಹುಡುಕ್ಬೇಕಾದ್ರೂ ಯಾರನ್ನ ಗೆಸ್ಟಾಗಿ ಹುಡುಕ್ಬೇಕು ಅಂದಾಗ ನಾನು ನನ್ನ ಪ್ರೈಮರಿ ಸ್ಕೂಲ್ ಟೀಚರ್ನ ಕೇಳಿದೆ, ಈ ವಿಷಯದ ಬಗ್ಗೆ ನಿಮ್ಮ ಗೌರ್ಮೆಂಟ್ ಇದರಲ್ಲಿ ಇದ್ದು ಯಾರು ಚೆನ್ನಾಗಿ ಮಾತಾಡ್ತಾರೆ ಅಂತ. ಅಂದರೆ ಆ ರ್ಯಾಪೋ ಯಾವ ರೀತಿ ಬಿಲ್ಡ್ ಆಗಿರುತ್ತೆ ಅಂದರೆ, ನಾವು ಕಾಲೇಜು ಈಗ PU college ಲೆವೆಲಲ್ಲಾಗಿರಲಿ ಅಥವಾ ಡಿಗ್ರಿ ನೋಡಿದಾಗ ಆ ರ್ಯಾಪೋ ಯಾವಾಗ ಮಕ್ಕಳ ಜೊತೆ ಚೆನ್ನಾಗಿರುತ್ತೆ, ಯಾವ ಹಂತದಲ್ಲಿ ಚೆನ್ನಾಗಿರುತ್ತೆ ಅಂದರೆ ಪ್ರಾಥಮಿಕ ಶಿಕ್ಷಣದ ಹಂತದಲ್ಲಿ.
ಸರ್, ಅವರೊಂದು ತುಂಬ ಒಳ್ಳೆಯ ವಿಚಾರ ಹೇಳಿದ್ರು ಟೀಚರ್ಸ್ ಮನೋಧರ್ಮದ ಬಗ್ಗೆ.
ಹ್ಞೂ
ಟೀಚರ್ಸ್ನ ನಾವು ಎಲ್ಲಿ ಕ್ರಿಯೇಟ್ ಮಾಡ್ತೀವಿ?
ಹ್ಞೂ ಹ್ಞೂ
ಎರಡು ಹಂತದಲ್ಲಿ ಕ್ರಿಯೇಟ್ ಮಾಡ್ತೀವಿ. ಒಂದು, ಗ್ರ್ಯಾಜುಯೇಟ್ಸ್ಗೆ B.Ed training ಆಗ್ತಿದ್ದಂಗೆ ಅವರೊಂದು ಟೀಚರ್ ಪಾತಕ್ಕೆ ಬರ್ತಾರೆ.
ಹ್ಞೂ
ಇವತ್ತು B.Ed ಕಾಲೇಜುಗಳ ಕತೆ ಏನು?
ಹ್ಞೂ
ಹಾಂ, B.Ed ಮಾಡ್ತೀರಾ, ಯಾವ ಥರ ಮಾಡ್ತೀರಾ? ಫುಲ್ ಟೈಮ್ ಮಾಡ್ತೀರಾ, ಪಾರ್ಟ್ ಟೈಮ್ ಮಾಡ್ತೀರಾ? ಫುಲ್ ಟೈಮ್ ಮಾಡಿದ್ರೆ ಒಂದು ಫೀಸು, ಪಾರ್ಟ್ ಟೈಮ್ ಮಾಡಿದ್ರೆ ಇನ್ನೊಂದು ಫೀಸು.
ಹ್ಞೂ
ಪಾರ್ಟ್ ಟೈಮಲ್ಲಿ ಅವ್ರು ಕಾಲೇಜ್ಗೆ ಹೋಗೋ ಅಷ್ಟೇ ಇಲ್ಲ.
Okay.
B.Ed is there for sale. ದುಡ್ಡು ಕೊಟ್ಟು ಸರ್ಟಿಫಿಕೇಟ್ ಕೊಂಡ್ಕೊಂಡು ಬರ್ಬೋದು, ಅವ್ರಿನ್ ಯಾವ ಮಟ್ಟ ಟೀಚರ್ ಆಗ್ತಾರೆ.
ಓಕೆ.
ಎರಡನೇದು, ಇವರ ಇಲಾಖೆನೇ ಭಾಳಷ್ಟು ಟ್ರೈನಿಂಗ್ ಪ್ರೋಗ್ರಾಮ್ಸ್ನ ಮಾಡುತ್ತೆ.
ಹ್ಞೂ
ಎಲ್ಲ ಲ್ಯಾಂಗ್ವೇಜ್ ಟೀಚರ್ಸಿಗೆ ಮಾಡ್ತಾರೆ, ಮ್ಯಾಥಮೆಟಿಕ್ಸ್ನವ್ರಿಗೆ ಮಾಡ್ತಾರೆ, ಸೈನ್ಸ್ನವ್ರಿಗೆ ಮಾಡ್ತಾರೆ. But most of the teachers ಆ ಟ್ರೈನಿಂಗ್ ಪ್ರೋಗ್ರಾಮ್ನ ಯಾತಕ್ಕೆ ಯೂಸ್ ಮಾಡ್ತಿದ್ದಾರೆ ಅಂದರೆ, it is a OOD, paid holiday for them.
ಹ್ಞೂ Okay.
ಅಲ್ಲಿಂದ ಏನು ಕಲ್ತ್ಕೊಂಬರ್ತಾರೆ, ಇಲಾಖೆ ಸ್ಪೆಂಡ್ ಮಾಡ್ತಿದ್ದಾರೆ, ಶ್ರಮ ಹಾಕ್ತಿದ್ದಾರೆ, ಬಟ್ ಅದ್ರದ್ದು ಪ್ರಯೋಜನ ಆಗ್ತಿದೆಯಾ ವಿದ್ಯಾರ್ಥಿಗಳಿಗೆ? ಯಾಕೆ ಅಂದರೆ ಟೀಚರ್ಗಳು ಅದನ್ನು ಹಾಲಿಡೇ ರೀತಿ ಯೂಸ್ ಮಾಡಿರ್ತಾರೆ.
Okay
ಸಿಂಪಲ್ ಆಗಿ ಕನ್ನಡ ಮೇಷ್ಟ್ರುಗಳನ್ನ ನಾವು ಸಾಹಿತ್ಯ ಪರಿಷತ್ ನಡೆಸೋ ಅಂತ ಇದಕ್ಕೆ ಕಳಿಸ್ತಾ ಇರ್ತೀವಿ, ಸಾಹಿತ್ಯ ಇದಕ್ಕೆ. ಎಷ್ಟು ಜನ ಟೀಚರ್ಸು ಕವಿಗೋಷ್ಠಿಗಳಲ್ಲಿ, ಸಾಹಿತ್ಯ ಗೋಷ್ಠಿಗಳಲ್ಲಿ ಕೂತ್ಕೊತಾರೆ?
okay
ಎಷ್ಟು ಜನ ಪುಸ್ತಕಗಳ ಮಳಿಗೆಗೆ ಹೋಗ್ತಾರೆ? ಸರ್, ಅವರೆಲ್ಲರ ಪ್ರೆಸೆನ್ಸ್ ಜಾಸ್ತಿ ಊಟದ ಕೌಂಟ್ರಲ್ಲಿ ಇರುತ್ತೆ, ಗೋಷ್ಠಿಗಳಲ್ಲಿರಲ್ಲ, ಮತ್ತು ಪುಸ್ತಕದ ಮಳಿಗೆಯಲ್ಲಿರಲ್ಲ.
okay ಓಕೆ.
ಇದು ಭಾಳ ಮುಖ್ಯವಾಗಿ ಆಗಬೇಕು. ನಾನು ಅದಕ್ಕೆ ಮನೋಧರ್ಮದ ಬಗ್ಗೆ ಹೇಳ್ತಾ ಇದ್ದೆ. ಈಗ ನಾವೆಲ್ಲ ಈಗ ಪ್ರೈಮರಿ ಪದ್ಯಗಳನ್ನು ಇವಾಗಲೂ ಹೇಳ್ತೀವಿ.
ಹೌದು, ಕಪ್ಪೆ ಕರ ಕರ ತುಪ್ಪ ಜಲೇಬಿ, ಅದು ನೆನಪಿದೆ.
ಪದ್ಯಗಳನ್ನು ಇಂಗ್ಲೀಷ್ ಪದ್ಯ ಆಗಲಿ ಕನ್ನಡ ಪದ್ಯ ಆಗಲಿ ಇವಾಗಲೂ ಹೇಳ್ತೀವಿ.
ಹ್ಮ್
ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪಾ ಅಂದರೆ ಎಲ್ಲಿ ಡೆಡಿಕೇಶನ್ಸ್ ಇರುತ್ತೆ, ಎಲ್ಲಿ ಪ್ರಾಕ್ಟೀಸ್ ಇರುತ್ತೆ,
ಹೌದು. ಅಂಡ್ ಆ ಹಂತದಲ್ಲಿ ನಾವೇನ್ ಕಲಿತೀವಿ ಅದು ಕೊನೆವರೆಗೂ ಉಳಿಯುವಂತ ಜ್ಞಾನ.
ತುಂಬ ಉಳ್ಕೊಳುತ್ತೆ, ಹೌದಲ್ಲ? ಅದು ಪ್ರಾಕ್ಟೀಸ್ ಎಲ್ಲಿರುತ್ತೆ ಅದು ಬಹಳ ದಿನಗಳ ಕಾಲ ನಮ್ಮ ಜ್ಞಾಪಕದಲ್ಲಿ ಉಳ್ಕೊಳ್ತಕ್ಕಂಥ ಪ್ರಯತ್ನ ಆಗುತ್ತೆ.
ಹ್ಮ್ ಅಂಡ್ ಶಿಕ್ಷಣ ಅಂತ ಬಂದಾಗ ಸಂಸ್ಕಾರ ಮುಖ್ಯ ಆಗುತ್ತೆ. ಆ ಸಂಸ್ಕಾರ ಕೂಡ ಕಲಿಯೋದು ಆ ಹಂತದಲ್ಲೇ ಹೆಚ್ಚಾಗಿ.
ಬರವಣಿಗೆ ಕೌಶಲ್ಯ ಸರ್.
ಹೌದು.
ಇವತ್ತು ಎಷ್ಟೊಂದು ಜನ ಹೇಳ್ತಾರೆ, ಸ್ಪೆಷಲಿ ನನ್ನ ನೀವು ಹ್ಯಾಂಡ್ ರೈಟಿಂಗ್ ನೋಡಿದ್ರೆ ಮುತ್ತು ಪೋಣಿಸ್ದಂಗೆ ಪೋಣಿಸ್ತೀಯಪ್ಪ ಅಂತ ಹೇಳ್ತಾರೆ.
ಹೌದು.
ತಕ್ಷಣ ನನಗೆ ಯಾರು ಜ್ಞಾಪಕ ಬರ್ತಾರೆ? ನನ್ನ ಸರ್ಕಾರಿ ಶಾಲೆಯಲ್ಲಿ ಒಬ್ಬ ಟೀಚರು ನಾನು ಹ್ಯಾಂಡ್ ರೈಟಿಂಗ್ ಕರೆಕ್ಟಾಗಿ ಬರ್ದಿಲ್ಲ ಅಂದರೆ ಡಸ್ಟರ್ ಹಿಂದ್ಗಡೆ ಒಂದು ವುಡ್ ಪೀಸ್ ಇರೋದು, ಅದನ್ನು ಕೈ ಹಿಂಗಿಡಿಸಿ ವುಡ್ ಪೀಸ್ನಲ್ಲಿ ಹೊಡೆಯೋರು.
ಹಾಂ. ಓಕೆ. ಹಾಂ. ಓಕೆ.
ಇವತ್ತು ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಅಂದರೆ credit goes to my school teacher.
Okay sir.
ಇವತ್ತು ಒಬ್ಬರು ಸಾವಿತ್ರಮ್ಮ ಅಂತ ಒಬ್ಬರು ಸೋಷಿಯಲ್ ಟೀಚರ್ ಇದ್ದರು.
Okay.
ನಾವು ಪ್ರವಾಸಕ್ಕೆ ಹೋಗ್ತಿದ್ವಿ ಗೌರ್ಮೆಂಟ್ ಶಾಲೆನಲ್ಲಿ. ಹಂಪೆ ಪ್ರವಾಸಕ್ಕೆ ಹೋಗಿ ಬಂದರೆ ಅದು ಎಂಟರ್ಟೈನ್ಮೆಂಟ್ ಆಗ್ತಿರ್ಲಿಲ್ಲ. ವಾಪಸ್ ಬಂದಮೇಲೆ ಪೂರ್ತಿ ಪ್ರವಾಸದ್ದು ನಾವೊಂದು ನೋಟ್ಸ್ ಬರಿಬೇಕಿತ್ತು.
ಓಕೆ.
ಸೊ ಈವನ್ ಇವತ್ತು ಕೂಡ ನನಗೆ 7ನೇ ಕ್ಲಾಸ್ನಲ್ಲಿ ಹಂಪೆಗೆ ಹೋಗಿ ಬಂದಿದ್ದು, I can become a guide for Hampi.
ಶೈಕ್ಷಣಿಕ ಪ್ರವಾಸ.
ಆ ರೀತಿ ನಮ್ಮ ಮೇಡಮ್ ನಮ್ಮ ಕೈಲಿ ನೋಟ್ಸ್ ಬರ್ಸಿದ್ರು.
ಓಕೆ. ಓಕೆ ಸರ್. ಸರ್, ಇತ್ತೀಚೆಗೆ ನೀವು ಭಾರತದ ಎಲ್ಲ ರಾಜ್ಯಗಳಲ್ಲಿ ನೋಡಿದಾಗ ಒಂದು ಟ್ರೆಂಡ್ ಕ್ರಿಯೇಟ್ ಆಗ್ತದೆ. ಎಲ್ಲೆಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರುತ್ತೆ ಅಲ್ಲೆಲ್ಲ ಶಾಲೆಗಳನ್ನು ಮುಚ್ಚಬೇಕು ಅಂತ. ಬಟ್ ಅದನ್ನು ಅವ್ರು ಏನಂತ ಹೇಳ್ತಾರೆ, ಶಾಲೆಗಳನ್ನು ಮುಚ್ಚೋದು ಅಂದಾಗ ಒಂದಿಷ್ಟು ಜನ ವಿರೋಧ ಮಾಡ್ತಾರೆ ಅಂತೇಳಿ ಅದನ್ನ ಮರ್ಜರ್ ಆಫ್ ಸ್ಕೂಲ್ಸ್, ಶಾಲೆಗಳ ವಿಲೀನೀಕರಣ ಅಂತೇಳಿ ಅದಕ್ಕೊಂದು ನೇಮನ್ನು ಕೊಡಲಾಗಿದೆ. ಸೊ ಇವತ್ತಿಗೆ ಪಬ್ಲಿಕ್ ಪಾಲಿಸಿಯಿಂದನೇ ಅಥವಾ RTE ಕಾಯ್ದೆಯಿಂದನೇ ಇವತ್ತಿಗೆ ಶಾಲೆಗಳನ್ನು ಮುಚ್ಚಲಾಗ್ತಿದ್ಯಾ? ಏನಕ್ಕೆ ಅಂದರೆ 11 ಜನಕ್ಕಿಂತ ಕಡಿಮೆ ಜನ ವಿದ್ಯಾರ್ಥಿಗಳಿದ್ದಾರೆ ಅಂದಾಗ ಅಂಥ ಶಾಲೆಗಳನ್ನು ಪಕ್ಕದಲ್ಲಿರುವಂಥ ಶಾಲೆಗಳೊಂದಿಗೆ ವಿಲೀನ ಮಾಡಬೇಕು ಅಂತ ಹೇಳಲಾಗುತ್ತೆ. ಸೊ ಪಬ್ಲಿಕ್ ಪಾಲಿಸಿಯಿಂದನೇ ಸರ್ಕಾರಿ ಶಾಲೆಗಳ ಸಂಖ್ಯೆ ಕಡಿಮೆ ಆಗ್ತಿದೆಯಾ? ಅಂಡ್ ವಿಲೀನ ಮಾಡೋದು ಒಳ್ಳೇದಾ ಕೆಟ್ಟದ್ದಾ, ಸರಿನಾ ತಪ್ಪಾ?
ಎಸ್, ವಿಲೀನ ಪ್ರಕ್ರಿಯೆ ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಪ್ರಕ್ರಿಯೆ. ಅದನ್ನು ಪ್ರಸ್ತುತವಾಗಿ ಮಾಡಲೇಬೇಕು.
ಓಕೆ.
ಮಾಡದಲೇ ಇದ್ದರೆ ಸರ್ಕಾರಿ ಶಾಲೆಗಳು ಉಳಿಯೋದಿಲ್ಲ.
ಹ್ಮ್ ಹ್ಮ್
ಸರ್ಕಾರಿ ಶಾಲೆಯಲ್ಲಿ ದಾಖಲಾಗ್ತಕ್ಕಂಥ ಮಕ್ಕಳ ಸಂಖ್ಯೆ ಹೆಚ್ಚಾಗುವುದಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಮೊದಲು ನಾವು ಶಾಲೆಯನ್ನು ಪ್ರಾರಂಭ ಮಾಡಬೇಕಾದ್ರೆ RTE norms ಮತ್ತು ಕಾನ್ಸ್ಟಿಟ್ಯೂಷನ್ ಆಬ್ಲಿಗೇಷನ್ಸಲ್ಲಿ ನಾವೇನು 1 ಕಿಲೋಮೀಟ್ರಲ್ಲಿ ಮಾಡಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಅದರಲ್ಲಿ ಕೆಲವು ಜನಪ್ರತಿನಿಧಿಗಳು ಇನ್ನೂ ಕೂಡ ಹೆಚ್ಚು ಎಕ್ಸಾಸ್ಟಿವ್ ಆಗಿ ಶಾಲೆಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಆಯಿತು.
ಹ್ಮ್ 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 ಓಕೆ.
ಇತ್ತೀಚಿನ ದಿನಗಳಲ್ಲಿ ಖಾಸಗೀಕರಣ ಜಾಸ್ತಿ ಆಯಿತು. ಮಕ್ಕಳು ಬೇರೆ ಬೇರೆ ಆಮಿಷಗಳಿಗೆ ಒಳಗಾಗಿ ಖಾಸಗಿ ಶಾಲೆಗಳಿಗೆ ದಾಖಲಾಗ್ತಕ್ಕಂಥ ಪ್ರಕ್ರಿಯೆ ಆಯಿತು.
ಹ್ಮ್
ಇಂಥ ಸಮಯದಲ್ಲಿ ಈ ಥರದ ಒಂದು ಟ್ರಾನ್ಸಾಕ್ಷನ್ಸ್ ಪೀರಿಯಡಲ್ಲಿ ಖಂಡಿತವಾಗಿಯೂ ಕೂಡ ವಿಲೀನ ಪ್ರಕ್ರಿಯೆಯನ್ನು ಮಾಡಲೇಬೇಕು.
ಹ್ಮ್
ಇದನ್ನು ನಾನು 100% ಆ ಪ್ರಕ್ರಿಯೆಯನ್ನು ಒಪ್ತೀನಿ. ಇದನ್ನು ಒಂದು ಎಕ್ಸಾಂಪಲ್ ನಾನು ಹೇಳ್ತೀನಿ.
ಓಕೆ.
ನಾನು 2006ರಲ್ಲಿ ಗುಬ್ಬಿನಲ್ಲಿ BEO ಇದ್ದಾಗ 2006ರಿಂದಲೂ ಕೂಡ ಈ ವಿಲೀನ ಪ್ರಕ್ರಿಯೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಕೂಗು ನಮ್ಮ ಇಲಾಖೆಯಲ್ಲಿ, ಜನಪ್ರತಿನಿಧಿಗಳಲ್ಲಿ ಮತ್ತು ಶಿಕ್ಷಣಾಸಕ್ತರಲ್ಲಿ ಇದು ಹೊರಗಡೆ ಬರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಂಥ ಸಮಯದಲ್ಲಿ ನಾನೊಂದು ಪ್ರಾಜೆಕ್ಟನ್ನು ಮಾಡಿಕೊಟ್ಟೆ. ಉದಾಹರಣೆಗೆ ನಿಟ್ಟೂರು, ಗುಬ್ಬಿ ತಾಲೂಕಲ್ಲಿ ನಿಟ್ಟೂರು ಅಂತಕ್ಕಂಥದ್ದು ಒಂದು ಸೆಂಟರ್ ಮಾಡಿಕೊಂಡು ಆ ಸುತ್ತಮುತ್ತ ಇರ್ತಕ್ಕಂಥ ಶಾಲೆಗಳನ್ನೆಲ್ಲ ಕ್ಲಬ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದರೆ ಅಲ್ಲಿರ್ತಕ್ಕಂಥ ಒಂದು 16ರಿಂದ 17 ಶಾಲೆಗಳು ಬರ್ತವೆ.
ಹ್ಮ್ ಹ್ಮ್
ಅಷ್ಟು ಶಾಲೆಗಳ ಮಕ್ಕಳ ಸ್ಟ್ರೆಂತ್ ಎಷ್ಟಪ್ಪ ಅಂದರೆ 750.
ಓಕೆ.
ಆ 750 ಶಾಲೆ ಮಕ್ಕಳೆಲ್ಲರನ್ನೂ ಕೂಡ ಅಲ್ಲಿಗೆ ತಗೊಂಬಂದ್ರೆ, ಒಂದು ಕೇಂದ್ರೀಯ ಶಾಲೆಗೆ ತಗೊಂಬಂದ್ರೆ ಅಲ್ಲಿ ಆ 18 ಶಾಲೆಗಳಲ್ಲಿ ಕಂಪೇರ್ ಮಾಡಿದರೆ 51 ಜನ ಟೀಚರ್ಸ್ ಇದ್ರು.
ಓಕೆ.
ಎಲ್ಲ ಶಾಲೆಗಳನ್ನು 51 ಜನ ಟೀಚರ್ಸ್ ಇದ್ರು.
750 ಜನ ವಿದ್ಯಾರ್ಥಿಗಳಿಗೆ 51 ಜನ ಶಿಕ್ಷಕರು.
750 ಜನ, 51 ಜನ ಟೀಚರ್ಸ್. ಅದು ನಮ್ಮ ನಾಮ್ಸ್ ಪ್ರಕಾರ, RTI norms ಪ್ರಕಾರ 11ರಿಂದ ಮೇಲೆ ಇದ್ರೆ 60ರೊಳಗಿದ್ರೆ ಇಬ್ಬರು ಇರಬೇಕು, 10ರಿಂದ ಒಳಗಡೆ ಇದ್ರೆ 1 ಇರಬೇಕು ಮತ್ತು ಈ ಥರದ್ದು ನಮ್ಮ ರೇಷಿಯೋ ಏನಿದೆ ಅದ್ರ ಪ್ರಕಾರ 51 ಜನ ಟೀಚರ್ಸ್ ಇದ್ರು.
ಹ್ಮ್ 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 ಓಕೆ.
ಆದರೆ ಕೇಂದ್ರ ಶಾಲೆಗಳಿಗೆ ನಾವು ತಗೊಂಬಂದ್ಬಿಟ್ರೆ ಆ 700 ಜನ ಮಕ್ಕಳಿಗೆ ನಮಗೆ ಬೇಕಾಗಿರ್ತಕ್ಕಂಥವ್ರು ಒಂದು 16ರಿಂದ 17 ಜನ ಟೀಚರ್ಸ್ ಸಾಕು.
ಹ್ಮ್ ಹ್ಮ್ ಓಕೆ.
ಅಷ್ಟು ಜನ ಟೀಚರ್ ಸ್ಯಾಲ್ರಿ ಉಳ್ಕೊಳುತ್ತೆ, ಮ್ಯಾನ್ ಪವರ್ ಉಳ್ಕೊಳುತ್ತೆ, ನಂತರ ಆರ್ಥಿಕವಾಗಿ ಕೂಡ ಸರ್ಕಾರಕ್ಕೆ ಹೊರೆ ಆಗೋದಿಲ್ಲ. ಹೀಗಾಗಿ ವರ್ಗಾವಣೆ ಮಾಡ್ಬೋದು.
ಬೇರೊಂದು ಕಡೆ ವರ್ಗಾವಣೆ ಮಾಡ್ಬೋದು ಹೆಚ್ಚಿನ ಶಿಕ್ಷಕರನ್ನ.
ಎಸ್. ಆಮೇಲೆ ಇಲ್ಲಿ ಸಬ್ಜೆಕ್ಟ್ ವೈಸ್ ಟೀಚರ್ಸ್ ಅನ್ನ ಕೊಡ್ಬೋದು.
ಓಕೆ. ಹ್ಮ್ ಹ್ಮ್
ತರಗತಿ ವೈಸು, ಸಬ್ಜೆಕ್ಟ್ ವೈಸು ಟೀಚರ್ಸ್ ಅನ್ನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು.
ಓಕೆ.
ನಮಗೆ ಹೊರೆ ಹಾಕ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಸ್ವಲ್ಪ ಭೌತಿಕ ಪರಿಸರಗಳನ್ನ ಹೆಚ್ಚು ಮಾಡ್ಕೊಳ್ಬೇಕಾಗುತ್ತೆ.
ಹ್ಮ್
ಜೊತೆಗೆ ಆ ಮಕ್ಕಳಿಗೆ ನಾನು ಆವಾಗ ಆಲೋಚನೆ ಮಾಡಿದ್ದು, ಸುತ್ತ ಇರತಕ್ಕಂಥ ಮಕ್ಕಳಿಗೆ ಈ ಖಾಸಗಿ ಶಾಲೆಗಳು ಹೇಗೆ ಮನೆ ಮನೆ ಹತ್ರ ಹೋಗಿ ಬಸ್ಗಳಲ್ಲಿ ಮಕ್ಕಳನ್ನ ಕೂರಿಸ್ಕೊಂಡ್ಬರ್ತಾರೋ ಆ ಥರ ಬಸ್ಗಳನ್ನ ಬಿಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲದನ್ನೂ ಕೂಡ ಕ್ಯಾಲ್ಕುಲೇಷನ್ಸ್ ಮಾಡಿ ಅಕ್ಷರದಾಸೋಹ ಅಷ್ಟು ಶಾಲೆಗಳಲ್ಲೂ ಮಾಡಬೇಕು, ಅಕ್ಷರದಾಸೋಹದ ದಿನಸಿಗಳನ್ನು ಅಷ್ಟು ಶಾಲೆಗಳು ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲದನ್ನೂ ಕೂಡ ಬಿಟ್ಟು ಕೇಂದ್ರೀಕರಣ ಮಾಡಿದರೆ ಎಲ್ಲದೂ ಕೂಡ ಆರ್ಥಿಕವಾಗಿರ್ತಕ್ಕಂಥದ್ದು ಸುಮಾರು 60% ಈಗೇನು ಖರ್ಚು ಮಾಡ್ತಾ ಇದ್ದೀವಿ ಅಷ್ಟು ಶಾಲೆಗಳಿಗೆ, ಅದರಲ್ಲಿ 60% ಖರ್ಚು ಮಾಡಿದರೆ ಈ ಕೇಂದ್ರೀಯ ಶಾಲೆಯಲ್ಲಿ ಗುಣಾತ್ಮಕವಾಗಿರ್ತಕ್ಕಂಥ ಸಬ್ಜೆಕ್ಟಿವ್ ಟೀಚರ್ಸ್ ಅನ್ನ, ತರಗತಿವಾರು ಟೀಚರ್ಸ್ ಅನ್ನ, ಕ್ವಾಲಿಟಿ ಎಜುಕೇಶನ್ಸ್ ಅನ್ನ ಕೊಡುವುದಕ್ಕೆ ಸಾಧ್ಯ ಆಗ್ತಾ ಇದೆ.
ಹ್ಮ್ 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 ಒಂದಿಷ್ಟು ಜನ ಈ ಶಾಲೆಗಳನ್ನ ವಿಲೀನೀಕರಣಗೊಳಿಸೋದನ್ನ ಏನು ವಿರೋಧ ಮಾಡ್ತಾರಲ್ಲ, ಅವ್ರ ಆರ್ಗ್ಯುಮೆಂಟ್ಸ್ ಅನ್ನ ನೋಡಿದಾಗ ಅವ್ರು ಏನಂತ ಹೇಳ್ತಾರೆ ಅಂದ್ರೆ, ನೀವು ಆಗಾಗ ನಾವು ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀವಿ, ಯಾರೋ ಒಬ್ಬ ಶಿಕ್ಷಕ 15 ವರ್ಷ 20 ವರ್ಷದಿಂದ ಏನೋ ತಲೆ ಮೇಲೆ ಇಲ್ಲ ಹೊತ್ಕೊಂಡು ಆ ಒಂದು ಕೆರೆಯಲ್ಲಿ ದಾಟ್ಕೊಂಡು ಬರ್ತಾರೆ, ತೆಪ್ಪದಲ್ಲಿ ಬರ್ತಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಪಿಕ್ಚರು.
ಅಲ್ಲ, ಕೆಲವೊಂದು ರಿಯಲ್ ಇನ್ಸಿಡೆಂಟ್ಸ್ ಇದೆ, ನೀವು ಕೇರಳದಲ್ಲಿ ನೋಡಿರ್ಬೋದು ಅಥವಾ ಬೇರೆ ಕಡೆ. ಇನ್ನ ಕೆಲವೊಂದು ತಾಂಡಗಳಿರುತ್ತೆ ಅಥವಾ ರಿಮೋಟ್ ಏರಿಯಾಸ್ ಇರುತ್ತೆ, ಅಲ್ಲಿ ಇಬ್ರು ಮೂರು ಜನ ಮಕ್ಕಳು ಮಾತ್ರ ಇರ್ತಾರೆ, ಪ್ರತಿ ವರ್ಷ ಒಂದು 5 ಜನ 10 ಜನ ಮಾತ್ರ ಸಿಗ್ತಿರ್ತಾರೆ. ಅಂಡ್ ಶಾಲೆಗಳನ್ನ ವಿಲೀನೀಕರಣಗೊಳಿಸ್ಬೇಕು ಅಂತ ಬಂದಾಗ ಅಂಥವ್ರಿಗೆ ಅನ್ಯಾಯ ಆಗುತ್ತೆ ಅಂತ ಹೇಳ್ತಾರಲ್ವಾ?
ಅಲ್ಲ, ಅಂತ ಕಡೆ ಈಗ ಎಲ್ಲೆಲ್ಲಿ ಬ್ಯಾರಿಯರ್ಸ್ ಇರುತ್ತೆ,
ಸರ್.
ಹ್ಮ್ ಹ್ಮ್
ಈಗ ಉದಾಹರಣೆ ನದಿ ಆಗ್ಬೋದು, ಪರ್ವತಗಳಾಗ್ಬೋದು, ಗುಡ್ಡಗಾಡು ಪ್ರದೇಶ ಆಗ್ಬೋದು, ರಿಮೋಟ್ ಪ್ಲೇಸಸ್ಸಲ್ಲಿ ಅಲ್ಲಿ ಬರುವುದಕ್ಕೆ ಸಾಧ್ಯ ಆಗೋದಿಲ್ಲ ಅಂದರೆ ಅಂಥ ಕಡೆನಲ್ಲಿ ಮಾತ್ರ ಆ ಶಾಲೆಗಳನ್ನು ಉಳಿಸ್ಕೊಂಡು ಉಳಿದಿರ್ತಕ್ಕಂಥ ಕಡೆ ಮರ್ಜ್ ಮಾಡ್ತಾ ಹೋದರೆ ಆರ್ಥಿಕವಾಗಿಯೂ ಕೂಡ ನಾವು ಸರ್ಕಾರಕ್ಕೆ ಹೊರೆ ಆಗೋದಿಲ್ಲ.
ಉಳಿಸಿ. ಓಕೆ. ಹ್ಮ್ ಹ್ಮ್
ಎರಡನೇದಾಗಿ ಕ್ವಾಲಿಟಿ ಎಜುಕೇಶನ್ ಕೊಡುವುದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಸರ್ಕಾರಿ ಶಾಲೆಗಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಟ್ಟರೆ, ಒಳ್ಳೆ ಕ್ವಾಲಿಟಿ ಟೀಚರ್ಸ್ ಇರ್ತಾರೆ, ಒಳ್ಳೆ ಶಿಕ್ಷಣವನ್ನು ಕೊಟ್ಟರೆ ದಾಖಲಾತಿ ಹೆಚ್ಚಾಗ್ತಕ್ಕಂಥ ಪ್ರಕ್ರಿಯೆಯೂ ಕೂಡ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಬೇಕಾದಷ್ಟು ಶಾಲೆಗಳು, ಉದಾಹರಣೆಗೆ ಕಳ್ಳಂಬೆಳದಲ್ಲಿ ನಾನು BEO ಇದ್ದಾಗ ಅನಿಲ್ ಕುಮಾರ್ ಅಂತ ಒಬ್ಬ ಮುಖ್ಯ ಶಿಕ್ಷಕರು, ಅವನು ಇದೇ ಥರ ಎಲ್ಲ ವ್ಯವಸ್ಥೆ ಮಾಡಿ ಬಸ್ಸನ್ನು ಬಿಟ್ಟು ಆ ಶಾಲೆಯನ್ನು ಬರೇ 150 ಇರ್ತಕ್ಕಂಥ ಸ್ಟ್ರೆಂತು ಒಂದೇ ವರ್ಷದಲ್ಲಿ 750 ಸ್ಟ್ರೆಂತ್ ಆಯಿತು.
ಓಕೆ ಓಕೆ ಓಕೆ.
ಈ ಥರದ್ದು ಬೇಕಾದಷ್ಟು ಉದಾಹರಣೆಗಳನ್ನ ಎಲ್ಲ ಕಡೆನೂ ಕೂಡ ಬಹಳ ಜನ ಆಕ್ಟಿವ್ ಆಗಿರ್ತಕ್ಕಂಥ ಟೀಚರ್ಸು, ಸ್ವಲ್ಪ ಇಚ್ಛಾಶಕ್ತಿ ಇರ್ತಕ್ಕಂಥ ಟೀಚರ್ಸು ಈ ಮರ್ಜಿಂಗ್ ಪ್ರಕ್ರಿಯೆಯನ್ನ ಬಹಳ ಚೆನ್ನಾಗಿ ಮಾಡಿ ಉದಾಹರಣೆಗಳಿದ್ದಾವೆ. ಹಾಗಾಗಿ
ಸ್ಥಳೀಯ ಮಟ್ಟದಲ್ಲಿ ಅಧಿಕಾರಿಗಳ ತೀರ್ಮಾನ ತೆಗೆದುಕೊಂಡು ಮಾಡ್ಬೋದಾ ಇದನ್ನ, ಅಥವಾ ಸರ್ಕಾರದಿಂದ ನಿರ್ದೇಶನ ಬರಬೇಕಾ?
ಇಲ್ಲ, ಅದಕ್ಕೆ ಒಂದು ಸ್ಕೂಲ್ ಅಡಾಪ್ಟಿವ್ ಪ್ರೋಗ್ರಾಮ್ಸ್ ಅಂತ ಇರುತ್ತೆ, ಶಾಲೆಗಳನ್ನು ದತ್ತು ತಗೊಳ್ತಕ್ಕಂಥ ಪ್ರಕ್ರಿಯೆ ಅಂತ ಇರುತ್ತೆ.
ಓಕೆ. ಹ್ಮ್
ಅದರಲ್ಲಿ ಪೀಪಲ್ ಮತ್ತು ಟೀಚರ್ಸ್ ರೇಷಿಯೋ ಸಂಬಂಧಪಟ್ಟ ಹಾಗೆ ಮತ್ತು PTR ಅನ್ನ ಮಾಡಿಕೊಂಡು, ಜೊತೆಗೆ ಪೋಷಕರು ಮತ್ತು ಶಿಕ್ಷಕರು ಒಂದು ಸಮಿತಿಯನ್ನು ಮಾಡಿಕೊಂಡು ಅಡಾಪ್ಟಿವ್ ಅನ್ನ ಮಾಡಿಕೊಂಡು SDMC ಕಡೆಯಿಂದ ಅಡಾಪ್ಟಿವ್ ಅನ್ನ ಮಾಡಿಕೊಂಡು ಇದನ್ನು ಮಾಡುವುದಕ್ಕೆ ಇಲಾಖೆಯಲ್ಲೂ ಕೂಡ ಅವಕಾಶವನ್ನ ಕೊಟ್ಟಿದ್ದಾರೆ, ಮಾಡುವುದಕ್ಕೆ ಅವಕಾಶ ಇದೆ.
ಓಕೆ. ಹ್ಮ್
ಅದನ್ನು ಬಹಳ ಶಾಲೆಗಳಲ್ಲಿ ಮಾಡಿದ್ದಾರೆ. ಈಗ ಉದಾಹರಣೆಗೆ LKG UKGಯನ್ನ ಸರ್ಕಾರಿ ಶಾಲೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಹ್ಮ್
ಇದೆಲ್ಲದೂ ಕೂಡ ಏನಾಗಿದೆ, ಈ ಅಡಾಪ್ಟಿವ್ ಕಾನ್ಸೆಪ್ಟ್ ಅಲ್ಲೇ ಬೆಳೆದು ಬಂದಿರತಕ್ಕಂಥದ್ದು.
ಆಗ ಅಂಗನವಾಡಿ ಅವ್ರು ವಿರೋಧ ಮಾಡಲ್ವಾ?
ಇರುತ್ತೆ, ವಿರೋಧನೂ ಕೂಡ ಇರುತ್ತೆ. ಆದ್ರೆ ಜನಗಳು ನಮಗೆ ಬೇಕು, ಅದು ಆ ಶಿಕ್ಷಣ ಬೇಕು ಅಂತ ಮುಂದೆ ಬಂದಾಗ ಆ ಕೆಲಸಗಳು ಕೂಡ ಆಗ್ತಾ ಇದ್ದಾವೆ, ಆ ಶಾಲೆಗಳು ಕೂಡ ಮುಂದುವರಿತಾ ಇದ್ದಾವೆ.
ಓಕೆ.
ಸರ್, ಈಗ ನೀವು ಒಂದು ವಿಚಾರ ಎತ್ತಿದ್ರಿ, ಶಾಲೆಗಳ ವಿಲೀನ ಅಂತ. ಸರ್, ಈ ಶಾಲೆಗಳ ವಿಲೀನ ಆಗ್ಬೋದು, ಕ್ಲೋಷರ್ ಆಗ್ಬೋದು, ಈ ಪರಿಸ್ಥಿತಿ ಯಾಕೆ ಬರ್ತಾ ಇದೆ?
ಹ್ಮ್ ಓಕೆ.
ನೀವು ಕಂಪೇರ್ ಮಾಡಿ, ಖಾಸಗಿ ಶಾಲೆಗಳು ಯಾಕೆ ಬೆಳೀತಿದೆ, ಸರ್ಕಾರಿ ಶಾಲೆಗಳು ಯಾಕೆ ವಿಲೀನ ಮತ್ತು ಕ್ಲೋಷರ್ ಅಂತ ಯೋಚನೆ ಮಾಡ್ತಿದೆ ಅಂದರೆ, ಎಲ್ಲದಕ್ಕಿಂತ ಇಂಪಾರ್ಟೆಂಟು ಕ್ವಾಲಿಟಿ ಜೊತೆ ಮಾರ್ಕೆಟಿಂಗ್ ಆಕ್ಟಿವಿಟೀಸ್ ಕೂಡ ಮುಖ್ಯ. ಅಂದರೆ ಪ್ರಮೋಷನಲ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ.
ಓಕೆ. ಹ್ಮ್
ಒಂದು ಖಾಸಗಿ ಶಾಲೆಯಲ್ಲಿ ಒಂದು ರಿಸಲ್ಟ್ ಬಂದಾಗ ಊರು ತುಂಬ ದೊಡ್ಡ ದೊಡ್ಡ ಹೋರ್ಡಿಂಗ್ ಹಾಕೋತಾರೆ, ಪಾಂಪ್ಲೆಟ್ಸ್ ಹಂಚುತ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಸರ್ಕಾರದಲ್ಲಿ ಏನಾದರೂ ಬರ ಬಂದಿದೆಯಾ?
ಹ್ಮ್
ಎಲ್ಲ ನಿಮ್ಮ ಪಂಚ ಯೋಜನೆಗಳನ್ನ ಬಸ್ ಹಿಂದೆ ಸ್ಟಿಕ್ಕರ್ ಹಾಕೋತೀರಾ, ಹೋರ್ಡಿಂಗ್ ಹಾಕೋತೀರಾ, ಮನೆ ಮನೆಗೆ ಮುಟ್ಟಿಸ್ತೀರಾ, ಜಿಲ್ಲಾ ಹೋಬಳಿ ತಾಲೂಕು ಕೇಂದ್ರಗಳಲ್ಲಿ ಸಮಾವೇಶಗಳನ್ನ ಮಾಡ್ಕೋತೀರಾ.
ಹ್ಮ್
ಈಗ ನಮ್ಮ ಈ ತಿಂಗಳಲ್ಲಿ ಅಕಾಡೆಮಿಕ್ ಇಯರ್ ಪ್ರಾರಂಭ ಆಯಿತು. ಯಾವುದಾದ್ರೂ ಒಂದು ನ್ಯೂಸ್ ಪೇಪರ್ ಫ್ರಂಟ್ ಶೀಟಲ್ಲಿ ನಮ್ಮ ಸರ್ಕಾರ ಈ ವರ್ಷದ ಶೈಕ್ಷಣಿಕ ವರ್ಷ ಪ್ರಾರಂಭ ಆಯಿತು, ಶಾಲೆಗೆ ಬನ್ನಿ ಅಂತ ಏನಾದರೂ ಒಂದು ಫ್ರಂಟ್ ಪೇಜಲ್ಲಿ ಆ್ಯಡ್ ಕೊಟ್ರಾ?
ಹ್ಮ್
ಸ್ಥಳೀಯವಾಗಿ ಮುಖ್ಯ ಶಿಕ್ಷಕರು ಮನೆ ಮನೆಗೆ ಹೋಗಿ ಕೇಳ್ಕೊತಿದ್ದಾರೆ.
ಹೌದು.
ಆದ್ರೆ ಪ್ರಮೋಷನಲ್ ಆಕ್ಟಿವಿಟೀಸ್ ಎಲ್ಲಿಂದ ಆಗ್ತಿದೆ ಮಾಡ್ತಾರೆ.
ಅದು ಎನ್ರೋಲ್ಮೆಂಟ್ ಡ್ರೈವ್ ಅಂತ ಬೇರೆ ಮಾಡ್ತಾರೆ ಮೇ ತಿಂಗಳಲ್ಲಿ, ಮನೆ ಮನೆಗೆ ಹೋಗಿ ಕೇಳ್ಕೋಬೇಕು.
ಈಗ ಖಾಸಗಿ ಚಾನೆಲ್ಗಳಲ್ಲಿ ನೋಡಿ, ದುಡ್ಡು ಕೊಟ್ಟು ಗ್ಯಾರಂಟಿ ಯೋಜನೆಗಳ ಶಾರ್ಟ್ ಫಿಲಮ್ ಹಾಕ್ತಾರೆ.
ಹೌದು.
ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಈ ಸ್ಕೂಲ್ನಲ್ಲಿ ಈ ಫೆಸಿಲಿಟಿ ಇದೆ, ಈ ಲ್ಯಾಬ್ ಇದೆ, ಈ ಕ್ರೀಡಾಕೂಟ ಇದೆ, ಈ ಶಾಲೆನಲ್ಲಿ ಓದಂಥ ಮಕ್ಕಳು SLCನಲ್ಲಿ ಇಷ್ಟು ಪರ್ಸೆಂಟೇಜ್ ತಗೊಂಡ್ರು, ಒಂದು ಫ್ಲೆಕ್ಸ್ ಇಲ್ಲ, ಒಂದು ಹೋರ್ಡಿಂಗ್ ಇಲ್ಲ. ನಮ್ಮ ಒಂದು ಸಂಸ್ಥೆನ ನಾವೇನೇ ಪ್ರಾಯೋಜಕತ್ವ ಮಾಡ್ಕೊಳ್ಳಿಲ್ಲ ಅಂದ್ರೆ ಯಾರು ಬಂದು ಸೇರ್ತಾರೆ ಇಲ್ಲಿ?
ಅಂದ್ರೆ ಈ ವಿಲೀನಕರಣದ ವಿಷಯಕ್ಕೆ ಬಂದಾಗ ಸೊಲ್ಯೂಷನ್ ಏನಿರ್ಬೋದು ಅಂದ್ರೆ, ಒಂದು ಎಲ್ಲಿ ರಿಮೋಟ್ ಏರಿಯಾಸ್ ಇರುತ್ತೆ, ಎಲ್ಲಿ ಏನೋ ಮರ್ಜ್ ಮಾಡಿದ್ರೆ ಅದು ತುಂಬಾ ಜನಕ್ಕೆ ಫಿಸಿಬಲ್ ಅಂತ ಅನ್ಸಲ್ಲ, ಅಂತ ಕಡೆ ಟಚ್ ಮಾಡೋದು ಬೇಡ. ಬಟ್ ಪಕ್ಕ ಪಕ್ಕದ ಏರಿಯಾದಲ್ಲೇ 3-4 ಶಾಲೆಗಳನ್ನ ಕೊಟ್ಟು ಅಲ್ಲಿ 20 ಜನ 30 ಜನ ಎಲ್ಲೋ 2 ಟೀಚರ್ ಅಥವಾ ಒಬ್ರು ಟೀಚರ್ ಇರೋ ಬದಲು ಅಂಥ ಶಾಲೆಗಳನ್ನ ಮರ್ಜ್ ಮಾಡಿದ್ರೆ ಒಂದೇ ಬಿಲ್ಡಿಂಗಲ್ಲಿ ಮಾಡ್ದಂಗೆ ಆಗುತ್ತೆ. ಅಂಡ್ ಎಕನಾಮಿಕಲಿ ಯಾರಿಗೆ ಬರ್ಡನ್ ಆಗೋದಿಲ್ಲ ಅಂದ್ರೆ ಸರ್ಕಾರಕ್ಕೆ ಬರ್ಡನ್ ಆಗಲ್ಲ. ಅಂಡ್ ಎಕನಾಮಿಕಿನ ವಿಚಾರ ಬಿಡೋಣ, ಹಣಕಾಸಿನ ವಿಚಾರ ಬಿಡೋಣ, ಅದನ್ನ ಬಿಟ್ಟು ಯಾವಾಗ 3 ಶಾಲೆನ ಮರ್ಜ್ ಮಾಡ್ತೀವಿ, 3 ಶಾಲೆಯಲ್ಲಿ ಇಬ್ಬಿಬ್ರು ಟೀಚರ್ ಇರ್ತಾರೆ ಅಂದಾಗ 6 ಟೀಚರ್ ಯಾವಾಗ ಬಂದು ಒಂದೇ ಕಡೆ ಸೇರ್ತಾರೆ, ಆಗ ಸಬ್ಜೆಕ್ಟ್ ಸ್ಪೆಸಿಫಿಕ್ ಟೀಚರ್ ಸಿಗ್ತಾರೆ ಅಂಡ್ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಅಂಡ್ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆದಾಗ ಶಾಲೆಗಳನ್ನ ಮುಚ್ಚಿ ಅಂತ ಹೇಳಿ ಯಾರು ಹೇಳಲಿಕ್ಕೆ ಬರಲ್ಲ. ಅವಾಗ ಇನ್ನೂ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆದಷ್ಟು ಕೂಡ ಇನ್ನೂ ಹೆಚ್ಚಿನ ಶಿಕ್ಷಕರು ಬರ್ತಾ ಹೋಗ್ತಾರೆ, ಅಲ್ಲಿಗೆ ಶಿಕ್ಷಕರು ಬರ್ತಾರೆ, ಸಬ್ಜೆಕ್ಟ್ ಸ್ಪೆಸಿಫಿಕ್ ಟೀಚರ್ಸ್ ಸಿಗ್ತಾರೆ, ಕ್ವಾಲಿಟಿ ಜಾಸ್ತಿ ಆಗುತ್ತೆ. ಅಂಡ್ ಇನ್ನೊಂದು, ಅಂಡ್ ಈ ಸಂದರ್ಭದಲ್ಲಿ ಇವತ್ತಿನ ಭಾರತ ಅಥವಾ ಜಗತ್ತನ್ನ ನೋಡಿದಾಗ ಕಾಂಪಿಟೆನ್ಸಿ ತುಂಬಾ ಮುಖ್ಯ. ಏನಕ್ಕೆ ಅಂದ್ರೆ ಅಲ್ಲೆಲ್ಲ 4 ಜನ 10 ಜನ ಕೂತಾಗ, ಈಗ 4 ಜನ 5 ಜನ ಇರ್ತಾರೆ, ಅದ್ರಲ್ಲಿ ಯಾರೋ ಒಬ್ಬ ಹುಡುಗ ಫಸ್ಟ್ ಬರ್ತಾನೆ, ಅವ್ನು ಏನು ಬರೀ 4 ಜನ ಜೊತೆ ಕಾಂಪೀಟ್ ಮಾಡ್ತಿರ್ತಾನೆ.
ಎಸ್, ಬಹಳ ಮುಖ್ಯ ಅದು.
ಅದೇ 40 ಜನ ಅದೇ 50 ಜನ ಬಂದಾಗ ಆ ಸ್ಪರ್ಧಾತ್ಮಕ ಮನೋಭಾವನೆ ಕೂಡ ಏನಾಗುತ್ತೆ, ಇಂಪ್ರೂವ್ ಆಗ್ತಾ ಹೋಗುತ್ತೆ.
ಸ್ಪರ್ಧಾತ್ಮಕ ಮನೋಭಾವನೆ ಬೆಳೆಯುತ್ತೆ.
ಸೊ ಮರ್ಜ್ ಮಾಡೋದು ಒಳ್ಳೇದಾ ಕೆಟ್ಟದಾ ಅಂದ್ರೆ ಹೌದು ಒಳ್ಳೇದು, ಬಟ್ ಯಾವುದನ್ನ ಮರ್ಜ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ನೋಡಿ ಮರ್ಜ್ ಮಾಡಿದ್ರೆ ಡೆಫಿನೆಟ್ಲಿ ಅದೊಂದು ಏನು ಗುಡ್ ಪೊಲಿಟಿಕಲ್ ಮೂವ್ ಆಗ್ಬೋದು ಅಂತ ಅನ್ಸುತ್ತೆ.
Sir, education is not an ordinary process.
Definitely.
Education ಯಾವಾಗಲೂ ವಿಷನರಿ ಎಜುಕೇಶನ್ ಅಂತೀವಿ.
ಹ್ಮ್
ಶಿಕ್ಷಣದಲ್ಲಿ ದೂರದೃಷ್ಟಿ ಇರಬೇಕು. ಹೆಲನ್ ಕೆಲ್ಲರ್ ಒಂದ್ ಕಡೆ ಹೇಳ್ತಾರೆ, ಕುರುಡುತನಕ್ಕಿಂತ ಡೇಂಜರಸ್ ಏನಾದ್ರು ಇದೆಯಾ ಅಂತ. ಅವ್ರೇನು ಹೇಳ್ತಾರೆ, ನಮಗೆ ಹುಟ್ಟು ಕುರುಡು ಡೇಂಜರಸ್ ಅಲ್ಲ, ದೂರದೃಷ್ಟಿ ಇಲ್ಲದೆ ಇರೋದು ಮೋಸ್ಟ್ ಡೇಂಜರಸ್.
ಹ್ಮ್ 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 ಹೌದು.
ಇದನ್ನ ಅವ್ರು ಹೇಳ್ತಾರೆ. ನಮ್ಮ ಶಿಕ್ಷಣದಲ್ಲಿ ಆಗಿರೋದೇನೆ. ನಾನು ಅಮೆರಿಕಾದಲ್ಲಿ ಸಾಕಷ್ಟು ವರ್ಷ ಇದ್ದವನು. ಅಮೆರಿಕಾದಲ್ಲಿ ಶಿಕ್ಷಣ ನೀತಿ ಒಂದಿದೆ, ಪ್ರತಿಯೊಂದು 7 ಕಿಲೋಮೀಟರ್ಗೆ ಒಂದು ಶಾಲೆ ಇದೆ.
ಹ್ಮ್ 7 ಕಿಲೋಮೀಟರ್
7 ಕಿಲೋಮೀಟರ್ಗೆ ಆ ಶಾಲೆನಲ್ಲಿ ಎಲ್ಲ ಸವಲತ್ತಿದೆ. ಇಂಟಗ್ರೇಟೆಡ್ ಎಜುಕೇಷನ್ ಸಿಸ್ಟಮ್
ಅಲ್ಲಿ ಹೇಳ್ತಾರೆ ಬಸ್ ಫೆಸಿಲಿಟಿ ಇರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಇಲ್ಲಿ ಇರಲ್ಲ ಅಂತ.
ಇರಲ್ಲ. ಅಲ್ಲಿರೋ ಏನಿರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಅಕಾಡೆಮಿಕ್ ಎಕ್ಸಲೆನ್ಸ್ ಇರ್ಬೋದು, ಕೋ ಕರಿಕ್ಯುಲರ್ ಇರ್ಬೋದು, ನಿಮ್ಮ ಸ್ಪೋರ್ಟ್ಸು ಎಲ್ಲವೂ ಕೂಡ ಕೇಂದ್ರೀಕೃತವಾಗಿ ಒಂದು ಶಾಲೆನಲ್ಲಿದೆ.
ಹ್ಮ್ ಹ್ಮ್
ಈಗ ನೀವೆಷ್ಟೇ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿರಿ, ನೀವು ಈ ಕ್ಷೇತ್ರದಲ್ಲಿ ಇದ್ದೀರಾ ಅಂದರೆ ಆ ಶಾಲೆಗೆ ನಿಮ್ಮ ಮಕ್ಕಳನ್ನ ಸೇರಿಸ್ಬೇಕು.
ಈ ಸ್ಥಳೀಯ ಮಟ್ಟದ ರಾಜಕೀಯ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಶಾಲೆಗಳನ್ನ ಮರ್ಜ್ ಮಾಡೋ ವಿಚಾರದಲ್ಲಿ?
ಇಲ್ಲ, ಇದು ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಬೇಕು ಅವ್ರಿಗೆ.
ಓಕೆ.
ಈ ಕ್ವಾಲಿಟಿ ಎಜುಕೇಷನ್ಸ್ ಅಂದ್ರೇನು, ಮಕ್ಕಳಿಗೆ ನಾವು ಇದೇ ಥರ ಸರ್ಕಾರಿ ಶಾಲೆಗಳಲ್ಲಿ ಸಣ್ಣ ಸಣ್ಣ ಶಾಲೆಗಳನ್ನು ಮಾಡಿಕೊಂಡು ಆ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ ಕೊಡೋಕ್ಕೆ ಸಾಧ್ಯ ಆಗುತ್ತಾ ಇಲ್ವಾ ಅನ್ನೋದು, ಇದೆಲ್ಲದನ್ನೂ ಕೂಡ ಜನಪ್ರತಿನಿಧಿಗಳಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ.
ಹ್ಮ್ ಹ್ಮ್ ಓಕೆ. ಇಲ್ಲ, ಈ ರೀತಿ ಮಾಡ್ಬೋದಲ್ವಾ ಸರ್?
ಇದು ಬಹಳ ಕಡೆ ಮನವರಿಕೆ ಆಗಿದೆ.
ಓಕೆ, ಇಲ್ಲ ಈ ರೀತಿ ಮಾಡ್ಬೋದಾ? ಒಂದು 2 ವರ್ಷ ಮುಂಚೆ ನೋಟಿಸ್ ಕೊಡೋದು, ನಿಮ್ಮ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ನೋಂದಣಿ ಸಂಖ್ಯೆ ಜಾಸ್ತಿ ಆಗಲಿಲ್ಲ ಅನ್ನೋದಾದ್ರೆ ನೋಡಪ್ಪ, ಒಂದು ವರ್ಷ ನಿಮ್ಗೆ 2 ವರ್ಷ ಟೈಮ್ ಕೊಟ್ಟಿರ್ತೀವಿ, ಆಮೇಲೆ ಮರ್ಜ್ ಮಾಡ್ತೀವಿ. ಆಲ್ ಆಫ್ ಎ ಸಡನ್ ಏನು ಹೇಳದೆ ಒಂದೇ ಬಾರಿ ಶಾಲೆಗಳನ್ನು ಮುಚ್ಚುವ ಅಥವಾ ವಿಲೀನ ಮಾಡುವ ಬದಲು ಈ ರೀತಿ ಟೈಮ್ ಕೊಟ್ಟು ಅವರಿಗೆ ಅವರ ಕೇಪಬಿಲಿಟಿನ ಎನ್ಹಾನ್ಸ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು ಇನ್ ಕೇಸ್ ಮಾಡೋದಕ್ಕಾಗ್ಲಿಲ್ಲ ಅಂದಾಗ ವಿಲೀನ ಮಾಡ್ಬೋದಲ್ವಾ? ಆಗ್ಲೇನಾದ್ರೂ ಪ್ರಾಬ್ಲಮ್ ಆಗುತ್ತಾ?
ಖಂಡಿತ. ಈಗ ಸರ್ಕಾರ ಒಂದು ಆಲೋಚನೆ ಮಾಡಬೇಕಾಗುತ್ತೆ. ಇದನ್ನ ಒಂದೇ ಸಲ ಒಂದೇ ಸ್ಟ್ರೆಚ್ಚಲ್ಲಿ ಮಾಡೋಕ್ಕಾಗೋದಿಲ್ಲ.
ಓಕೆ
ಎಲ್ಲೋ ಒಂದು ಕಡೆ ಎಕ್ಸ್ಪೆರಿಮೆಂಟಲ್ ಅಲ್ಲಿ ಮಾಡಲಿ, ಯಾವುದೋ ಒಂದು ಹೋಬಳಿ ತಗೊಂಡು ಅಥವಾ ಒಂದು ತಾಲೂಕು ತಗೊಂಡು ಈ ಮರ್ಜಿಂಗ್ ಪ್ರಕ್ರಿಯೆಯನ್ನ ಒಂದು ಎಕ್ಸ್ಪೆರಿಮೆಂಟಲ್ ಆಗಿ ಮಾಡಿ ಅಲ್ಲಿ ಆಗ್ತಕ್ಕಂಥ ಇಂಪ್ಯಾಕ್ಟ್ ಅನ್ನು ತಗೊಂಡು ಬೇರೆ ಬೇರೆ ಇಡೀ ರಾಜ್ಯದಲ್ಲಿ ಮಾಡುವುದಕ್ಕೆ ಖಂಡಿತ ಅವಕಾಶ ಇದೆ.
ಓಕೆ ಓಕೆ.
ಇದರಿಂದ ಬಹಳ ಪ್ರಮುಖವಾಗಿ ಜನಪ್ರತಿನಿಧಿಗಳು ಯಾರು ಕೂಡ ಅಂತ ವಿರೋಧ ವ್ಯಕ್ತಪಡಿಸ್ತಕ್ಕಂಥವ್ರು ಇರೋದಿಲ್ಲ. ಅವ್ರಿಗೆ ಮನವರಿಕೆ ಆಗ್ಬೇಕಷ್ಟೇ. ಅವ್ರಿಗೇನಿದೆ, ನನ್ನ ಕಾಲದಲ್ಲಿ ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆದಾಗ ಅಥವಾ ತಾಲೂಕ್ ಪಂಚಾಯತಿ ಮೆಂಬರ್ ಆದಾಗ ನಾನು ಮಾಡಿಸಿರ್ತಕ್ಕಂಥ ಶಾಲೆ, ನಾನು ಇದನ್ನು ಮುಚ್ಚಕ್ ಬಿಡೋದಿಲ್ಲ, ಈ ತರದ್ದು ಒಂದು ಅವ್ರಿಗೆ ಆತ್ಮಾಭಿಮಾನ ಇರುತ್ತೆ.
ನಾನು ತಂದಿದ್ದು. ಹೌದು. ಓಕೆ. ಎಮೋಷನಲ್ ಇದಿರುತ್ತೆ. ಹೌದು.
ಹಾಗಾಗಿ ಅವ್ರಿಗೆ ಏನ್ ಮಾಡಬೇಕು, ಮನವರಿಕೆಯನ್ನ ಮಾಡಬೇಕು. ನಮ್ಮ ಉದ್ದೇಶ ಸರ್ಕಾರಿ ಶಾಲೆಗಳನ್ನು ಸಬಲೀಕರಣ ಕೊಡಬೇಕು, ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ಸ್ ಅನ್ನ ಕೊಡಬೇಕು, ಎಲ್ಲರಿಗೂ ಕೂಡ ಶಿಕ್ಷಣ ಸಿಗಬೇಕು, ಮುಖ್ಯವಾಹಿನಿಗೆ ತರಬೇಕು.
ಹ್ಮ್ ಹ್ಮ್
ಈ ತರದ ಒಂದು ಅವೇರ್ನೆಸ್ ಅನ್ನ ಅವರಿಗೆ ಕ್ರಿಯೇಟ್ ಮಾಡಿದ್ರೆ ಆಲ್ಮೋಸ್ಟ್ ನಾವು ಇದನ್ನೆಲ್ಲ ಮಾಡಿ ಸಕ್ಸೀಡ್ ಆಗಿದ್ವಿ. ನಾವು ಬಹಳ ಹೋರಾಟ ಮಾಡಿ ನಮ್ಮ ಆಫೀಸ್ ಮುಂದೆ ಬಂದು ಸ್ಟ್ರೈಕ್ ಮಾಡಿ ಶಾಲೆಯನ್ನು ಯಾಕೆ ಮುಚ್ತೀರಾ ಅಂತ ಅಂದ ಸಂದರ್ಭದಲ್ಲೂ ಕೂಡ ಕನ್ವಿನ್ಸ್ ಮಾಡಿ ಅವರಿಗೆ ಕಳಿಸಿ ನಾವು ಕಳ್ಳಂಬೆಳದಂಥ ಶಾಲೆಗಳನ್ನ ಅಥವಾ ನಿಟ್ಟೂರಂಥ ಶಾಲೆಗಳನ್ನ ಪ್ರಾರಂಭ ಮಾಡುವುದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ.
ಓಕೆ. ಹ್ಮ್ ಓಕೆ.
ಅದೇನು ದೊಡ್ಡ ವಿಚಾರ ಅಲ್ಲ. ಇದರಿಂದ ಆಗ್ತಕ್ಕಂಥ ಇಚ್ಛಾಶಕ್ತಿ ಬೇಕು, ಅದರಿಂದ ಅನುಕೂಲ ಆಗ್ತಕ್ಕಂಥದ್ದೇ ಜಾಸ್ತಿ.
ಪೊಲಿಟಿಕಲ್ will ಬೇಕು, ಇಚ್ಛಾಶಕ್ತಿ ಬೇಕು. ಓಕೆ.
ನೋಡಿ ಸರ್, ಈಗ ನೀವು ಶಾಲೆನ ವಿಲೀನ ಮಾಡಿದಾಗ ಅಲ್ಲಿಗೆ ಮಕ್ಕಳು ಬರಬೇಕು.
ಒಂದು ಕ್ವಾಲಿಟಿ ಎಜುಕೇಶನ್ ಕೊಡ್ಬೋದು.
That is the core purpose.
hmm Hmm
ಮಕ್ಳಿಗೆ ಅಲ್ಲಿ ಬರಬೇಕಂದ್ರೂ ಕೂಡ ಒಂದಷ್ಟು ಇನ್ಫ್ರಾಸ್ಟ್ರಕ್ಚರಲ್ ಡಿಫಿಷಿಯನ್ಸೀಸ್ ಇದೆ.
ಹ್ಮ್
ಅದರಲ್ಲಿ ಮೇಯ್ನ್ ಏನು ನಮ್ಮ ರೋಡ್ವೇಸ್, ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇಲ್ಲ.
ಹ್ಮ್
ಈಗ ಉದಾಹರಣೆ KV ಸ್ಕೂಲ್ಗಳನ್ನ ತಗೊಳ್ಳಿ, ಕೇಂದ್ರೀಯ ವಿದ್ಯಾಲಯ ಶಾಲೆಗಳು.
ಹ್ಮ್ ಹ್ಮ್
ಯಾವ KV ಸ್ಕೂಲ್ಗೂ ಕೂಡ ಅವರ ಓನ್ ಟ್ರಾನ್ಸ್ಪೋರ್ಟೇಷನ್ ಇಲ್ಲ.
ಹ್ಮ್
ಅವರೆಲ್ಲರೂ ಕೂಡ KSRTC ಅಥವಾ BMTC ಬಸ್ಗಳನ್ನ ಎರವಲು ಪಡೆದು ಮಕ್ಕಳನ್ನ ಟ್ರಾನ್ಸ್ಪೋರ್ಟೇಷನ್ ಮಾಡ್ತೀವಿ.
ಅಲ್ಲಿ ಕೇಂದ್ರೀಯ ವಿದ್ಯಾಲಯ ಶಾಲೆಗಳು ನೋಡಿದಾಗ ಅವರೆಲ್ಲ ಔಟ್ಸ್ಕರ್ಟ್ಸ್ ಎಲ್ಲ ಇರುತ್ತಲ್ಲ.
ಎಲ್ಲ ಔಟ್ಸ್ಕರ್ಟ್ಸ್ ಅಲ್ಲೇ ಇದ್ದಾರೆ.
ಹಾ.
ಎಲ್ಲರೂ ಕೂಡ ಗೌರ್ಮೆಂಟ್ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಆ ಬಸ್ಸುಗಳನ್ನ ಕಾಂಟ್ರಾಕ್ಟ್ ಹೈರಿಂಗ್ ಅಂತ ಮಾಡ್ತಾರೆ.
ಓಕೆ
ಸರ್, ನಾವು ಶಕ್ತಿ ಯೋಜನೆಯಲ್ಲಿ ಇಷ್ಟು ಬಸ್ಗಳನ್ನ ಫ್ರೀಯಾಗಿ ಕೊಟ್ಬಿಟ್ವಿ.
ಓಕೆ. ಹೌದು
ನಮಗೇನು ವಿದ್ಯಾರ್ಥಿಗಳಿಗೆ ಶಾಲಾ ಅವಧಿ, ಶಾಲೆಗೆ ಹೋಗೋ ಟೈಮು ಮತ್ತೆ ಶಾಲೆಯಿಂದ ಮನೆಗೆ ಬರೋ ಟೈಮು, ಅಷ್ಟು ಟೈಮಲ್ಲಿ ಡೆಡಿಕೇಟೆಡ್ ಫಾರ್ ಸ್ಟೂಡೆಂಟ್ಸ್ ಅಂತ ಒಂದು ಬಸ್ಗಳನ್ನು ಬಿಟ್ಟರು ಕೂಡ ಸಾಕಷ್ಟು ಜನ ವಿದ್ಯಾರ್ಥಿಗಳು ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ಗೆ ಬರ್ತಾರೆ.
ಸರ್, ಇಲ್ಲ ಈಗ 5, 8, 10 ಶಾಲೆಗಳು ತುಂಬಾ ಕಡಿಮೆ ಇರುವಂತ ವಿದ್ಯಾರ್ಥಿಗಳು ಆ ಶಾಲೆಗಳಿಗೆ ಎಷ್ಟೋ ದುಡ್ಡು ಅನುದಾನ ಖರ್ಚು ಮಾಡ್ತಾರಲ್ಲ, ಅದನ್ನ ಮರ್ಜ್ ಮಾಡಿ ಒಂದೇ ಹತ್ರ ಇಟ್ಟು ಅದರಲ್ಲಿ ಬಸ್ಗಳು ಕೊಂಡ್ಕೊಂಡು ಬಿಡ್ಲಿಕ್ಕೇನು ಅದಕ್ಕೆ ಅಂತ ಎಕ್ಸ್ಕ್ಲೂಸಿವ್ ಆಗಿ ಹ್ಮ್
ಒಂದು ಟ್ರಾನ್ಸ್ಪೋರ್ಟೇಷನ್ ಬಸ್ಸು ಕೊಳ್ಳೋದು ಬೇಡ. ಸಾಕಷ್ಟು KSRTC ಬಸ್ಗಳು ಎಲ್ಲ ಡಿಪೋನಲ್ಲೂ ಫ್ರೀ ಖಾಲಿ ಇರುತ್ತೆ. ಎಲ್ಲ ಬಸ್ಗಳು ರೋಡ್ ಮೇಲೆ ಏನು ಬರಲ್ಲ.
ಹ್ಮ್
ಶಾಲಾ ಅವಧಿ ಟೈಮಲ್ಲಿ ಮತ್ತು ಅವಧಿ ಬಿಟ್ಟು ಮನೆಗೆ ಬರೋ ಟೈಮಲ್ಲಿ.
ಅಲ್ಲ, ಹಿಂದೆ ಹೆಂಗಿತ್ತು ಅಂದ್ರೆ, ಯಾಕಂದ್ರೆ ನಾವು ಸ್ಟೂಡೆಂಟ್ಸ್ ಆಗಿದ್ದಾಗ ನನ್ನ ಫ್ರೆಂಡ್ಸ್ ಯಾರಾದರೂ ಅಥವಾ ಗೌರ್ಮೆಂಟ್ ಮಕ್ಕಳು ನೋಡ್ತಾ ಇರ್ತೀವಲ್ಲ ನಾವೀಗ, ಈ ಮಕ್ಕಳು ಪಾಸ್ ಇಟ್ಕೊಂಡ್ ಬರ್ತಾರೆ, ಪಾಪ ಅವ್ರ ಪಾಸಿಗೆ ಒಂದಿಷ್ಟು ಪೇ ಮಾಡಿರ್ತಾರೆ, ಅವ್ರಿಗೆ ಬಸ್ಸಲ್ಲಿ ಹತ್ತಿಸ್ಕೊಳ್ತಿರ್ಲಿಲ್ಲ, ಎಲ್ಲ ಹತ್ತಿ ಸೀಟು ಫಿಲ್ ಆದ್ಮೇಲೆ ಪಾಪ ಆಮೇಲೆ ಹತ್ತಿಸ್ಕೊಳ್ತಾ ಇದ್ರು.
ಹೌದು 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 ಹೌದು
ಈಗ ನೋಡಿದ್ರೆ ಶಕ್ತಿ ಯೋಜನೆ ಅಂತೇಳಿ ಹೆಣ್ಮಕ್ಳಿಗೆ ಏನೋ ಓಡಾಡ್ಲಿಕ್ಕೆ ಅವಕಾಶ, ಅದು ಸಪ್ರೇಟ್ ಇಶ್ಯೂ ಏನೇ ಇರಲಿ. ಇವತ್ತಿಗೆ 37% ಹೆಣ್ಮಕ್ಳು ಓಡಾಡ್ತಿದ್ರು ಪ್ರತಿದಿನ ಏನೋ ನೋಡಿದಾಗ, 63% ಜನ ಗಂಡ್ಮಕ್ಳು ಇರ್ತಾ ಇದ್ರು. ಈಗ ಉಲ್ಟಾ 35ರಿಂದ 40% ಗಂಡು ಮಕ್ಳಾಗಿದ್ದಾರೆ, 60%.
ಸರ್, ನಿಮ್ಮ ಶಕ್ತಿ ಯೋಜನೆಯಲ್ಲಿ
ಸೊ ಅದ್ರ ಬದಲು ಒಂದಿಷ್ಟು ಮಾಡಿಫೈ ಮಾಡಿಕೊಂಡು ಮಕ್ಕಳು ಯಾರು ಓದ್ತಿದ್ದಾರೆ, ಅವ್ರು ಡಿಗ್ರಿನ ಓದ್ಲಿ, ಎಲ್ಲಿವರೆಗೂ ಓದ್ತಾರೆ, ಅವ್ರು ಎಲ್ರಿಗೂ ಕೂಡ ಉಚಿತವಾಗಿ ಕೊಡ್ಬೋದು ಅಂತ ಮಾಡ್ಬೋದಿತ್ತಲ್ವಾ?
ನಾ ಹೇಳೋದಿಷ್ಟೇ, ಶಕ್ತಿ ಯೋಜನೆಯಲ್ಲಿ ಬೆನಿಫಿಷಿಯರಿ ಯಾರು ಅಂದರೆ ಓನ್ಲಿ the female students.
ಹ್ಮ್ ಹೌದು.
ಗಂಡು ಮಕ್ಕಳು ವಿದ್ಯಾರ್ಥಿಗಳೇನು ಪಾಪ ಮಾಡಿದ್ದಾರೆ?
ಹ್ಮ್
ನೀವು ಶಕ್ತಿ ಯೋಜನೆ ಬೇಡ, ಇದು ವಿದ್ಯಾರ್ಥಿ ಯೋಜನೆ ಅಂತ ಗಂಡು ಮಕ್ಕಳು ವಿದ್ಯಾರ್ಥಿಗಳಾಗಲಿ ಹೆಣ್ಮಕ್ಳಾಗಲಿ ಆ ಟೈಮಲ್ಲಿ ಆ ಬಸ್ಸು ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತ ಆಗಿರೋ ಥರ ಬಸ್ ಬಿಟ್ಟಾಗ ಒಂದು network of pickup points and dropping points ಮಾಡ್ಕೋಬೇಕು.
ಓಕೆ. ಹ್ಮ್ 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 ಅಲ್ಲ, ನಮ್ಮ ರಾಜ್ಯದ ವಿಪರ್ಯಾಸ ಏನು ಅಂದ್ರೆ, ಆ ಎಜುಕೇಶನ್ ಏನು ಇಂಪ್ರೂವ್ ಆಗಲಿ, ಏನು ಜನರಿಗೆ ಕೈಗೆಟುಕುವ ದರದಲ್ಲಿ ಸುಲಭವಾಗಿ ಸಿಗ್ಲಿ ಅನ್ನೋದಕ್ಕಿಂತ ಅದಕ್ಕೆ ಖರ್ಚು ಮಾಡಲ್ಲ. ಆದ್ರೆ ಎಜುಕೇಶನ್ ಮುಗ್ದಾದ್ಮೇಲೆ ಅವರಿಗೆ ಉದ್ಯೋಗ ಸಿಗ್ತಿಲ್ಲ, ನಿರುದ್ಯೋಗಿಗಳಾಗ್ತಾರೆ ಅಂದಾಗ ಅವರಿಗೆ ನಿರುದ್ಯೋಗಿ ಭತ್ಯೆ ಕೊಡ್ಲಿಕ್ಕೆ, ಅನ್ಎಂಪ್ಲಾಯ್ಮೆಂಟ್ ಅಲವೆನ್ಸ್ ತರ ಕೊಡ್ಲಿಕ್ಕೆ ಯುವ ನಿಧಿ ಕಾರ್ಯಕ್ರಮವನ್ನು ಜಾರಿಗೆ ತರ್ತಿದ್ದಾರೆ.
ಸರ್, ನೀವು ಗ್ರಾಮಾಂತರ ಪ್ರದೇಶಕ್ಕೆ ಹೋದಾಗ SLC pass ಆಗಿರೋ ಮಗುನ ಕಾಲೇಜಲ್ಲಿ ಓದಿಸ್ಬೇಕಂದಾಗ ತಂದೆ ಯೋಚನೆ ಮಾಡ್ತಾನೆ, ನನ್ನ ಆರ್ಥಿಕ ಪರಿಸ್ಥಿತಿ ಎಷ್ಟು ಅಂತ ಅವನು ಯೋಚನೆ ಮಾಡಲ್ಲ, ತನ್ನ ಮಗಳ ಸುರಕ್ಷತೆ ಬಗ್ಗೆ ಯೋಚನೆ ಮಾಡ್ತಾನೆ.
ಹ್ಮ್ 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 ಡೆಫಿನೆಟ್ಲಿ.
ಅವನು ಯಾಕೆ ಬಸ್ಸನ್ನು ಅಂದರೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಕೊಡೋ ಅಂಥ ಇನ್ಸ್ಟಿಟ್ಯೂಷನ್ನ ಆ ತಂದೆ ಪ್ರಿಫರ್ ಮಾಡ್ತಾನೆ ಅಂದರೆ ನನ್ನ ಮಗಳಿಗೆ ಸೇಫ್ಟಿ ಸಿಗ್ತಿದೆ ಅಂತ.
ಸೇಫ್ಟಿ ವಿಚಾರಕ್ಕೆ. ಹ್ಮ್
ಸೊ ಅವನೇನು ಮಾಡ್ತಾನೆ, ಸಾಲ ಮಾಡಿ ಮಕ್ಕಳನ್ನ ಪ್ರೈವೇಟಿಗೆ ಕಳಿಸ್ತಾನೆ.
ಹೌದು.
ಇದನ್ನು ನಮ್ಮ ಸರ್ಕಾರಿ ಸಂಸ್ಥೆಗಳು ಕ್ಯಾಪಿಟಲೈಸ್ ಮಾಡ್ಕೋಬೇಕು.
ಅಂಡ್ ಎಜುಕೇಶನ್ ಫಂಡಮೆಂಟಲ್ ರೈಟ್ ಅಂತ ಹೇಳ್ಬೇಕಾದ್ರೆ ಸೇಫ್ಟಿ ಎಜುಕೇಶನ್ ಕೂಡ ಅದ್ರಲ್ಲಿ ಇನ್ಕ್ಲೂಡ್ ಆಗುತ್ತೆ.
ಹೌದು.